Good morning. ಮತ್ತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ Mister Nilesh, master diploma in acupuncture and diploma in Varma and Ganospecialist. ಇವತ್ತೇ ಮತ್ತೊಂದು ಅದ್ಭುತವಾದ ಪ್ರಾಡಕ್ಟ್ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಅದು ಬೇರೆ ಯಾವುದಲ್ಲ, DXN Arjuna ಅಂತ. ಏನು ಸರ್ ಇದು ಅರ್ಜುನ ಹೊಸ ವಿಷಯ ಅಂತ? ಹೊಸ ವಿಷಯ ಏನಲ್ಲ ಇದು. ಇದು ತುಂಬ ಸುಮಾರು 2000 ವರ್ಷ ಈ ಪ್ರಾಡಕ್ಟ್ ಅಂದರೆ ಈ ಒಂದು ವನಸ್ಪತಿಯನ್ನು ಉಪಯೋಗಿಸ್ತಾ ಇದ್ರು ನಮ್ಮ ಋಷಿಗಳು ಎಲ್ಲ, ಅಂದ್ರೆ ಆಯುರ್ವೇದಿಕದಲ್ಲಿ ಆಯುರ್ವೇದ ಪಂಡಿತರು ಇದನ್ನೆಲ್ಲ ತುಂಬ ಉಪಯೋಗಿಸ್ತಾ ಇದ್ರು. ಅದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ ಒಂದು 10 ನಿಮಿಷ. ಓಕೆ, ತುಂಬ ಒಂದು ಇದನ್ನು ಭಾಳ ವಿಡಿಯೋ ದೊಡ್ಡದು ಮಾಡೋದಿಲ್ಲ, ಒಂದು 10 ನಿಮಿಷ. ಯಾಕಂದರೆ ಇದು ಭಾಳ ಅವಶ್ಯಕತೆ ಇದೆ. ಯಾಕಂತಂದರೆ ಈಗ ಅದ್ರ ಬಗ್ಗೆ ಸ್ವಲ್ಪ ಹೇಳ್ತೀನಿ ಈಗ ಒಂದು ಸೆಕೆಂಡ್. ಎಸ್, ಓಕೆ. ಈಗ ನೋಡಿ, ಈ ಅರ್ಜುನ ಅಂದರೆ ಈ ಒಂದು ಗಿಡ, ಇದೊಂದು tree, Arjuna tree. Okay, Arjuna ಅಂತ ಇದು ಕರೀತಾರೆ, ಬೇರೆ ಬೇರೆ ಹೆಸರಿಂದ ಕರೀತಾರೆ. ಇದು ಅರ್ಜುನ ಟ್ರೀ ಇದೆ. ಈ ಒಂದು ಗಿಡದ ಒಂದು ಏನಿದೆಯಲ್ಲ, ಈ ಒಂದು ಗಿಡದಿಂದ ಒಂದು ಅವರೊಂದು ಒಂದು ಪೌಡ್ರನ್ನ ತೆಗೆದ್ಬಿಟ್ಟು, ಈಗ ನಿಮ್ಗೆ ಅಲ್ಲಿ ಇದು ಇದೆ, ಅದನ್ನು ಪೌಡ್ರನ್ನ ತೆಗೆದ್ಬಿಟ್ಟು ಇದು ಮಾಡುವಂಥ ಒಂದು ಪ್ರಕ್ರಿಯೆ. ಓಕೆ, ಹಾಗಾಕೊಂಡು ಈ ಕಾಯಿಗಳನ್ನು ತಿಂತಾರೆ. ಆಮೇಲೆ ಮೇನಾಗಿ ಈ ಒಂದು ಈ ಮರದ ಒಂದು ತೊಗಟೆ ಇದೆಯಲ್ಲ, ಆ ತೊಗಟೆಯಿಂದ ನಮಗೆ ತುಂಬ ಹೈಜಿನಿಕ್ ಆಗಿ ನಮ್ಮ ಕಂಪನಿಯವರು ಇದೊಂದು ವನಸ್ಪತಿಯನ್ನ ಒಂದು ಚೂರ್ಣವನ್ನ ರೆಡಿ ಮಾಡಿದ್ದಾರೆ. ಆ ಚೂರ್ಣದ ಬಗ್ಗೆ ಅದರ ಬೆನಿಫಿಟ್ ಏನು ಅಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಇದರ ಮೇನ್ ಬೆನಿಫಿಟ್ಟು ಹಾರ್ಟಿಗೆ, ಇದು ನಂಬರ್ 1 ಹಾರ್ಟ್. ಈಗ ನಮ್ದು ಏನಾಗಿದೆ, ಹಾರ್ಟ್ ಬಗ್ಗೆ ಸ್ವಲ್ಪ ಹೇಳ್ತೀನಿ. ಅದಕ್ಕಿಂತ ಇದಕ್ಕೆ ತುಂಬ ಬೇರೆ ಬೇರೆ ಏರಿಯಾದಲ್ಲಿ ಬೇರೆ ಬೇರೆ ಹೆಸರಿಂದ ಕರೀತಾರೆ. ನಮ್ಮ ಇಂಡಿಯಾದಲ್ಲಿ ಇದು ತುಂಬ ಇದೆ. ಯಾಕಂದ್ರೆ ಈ ಗಿಡ ಅಂದ್ರೆ ವೃಕ್ಷ ಅಂದ್ರೆ ಇದು ತುಂಬಾ, ಇದು ಪಾರ್ಥ ಅಂತ ಕರೀತಾರೆ. ಪಾರ್ಥ ಅಂದ್ರೆ ಯಾರು? ಪಾರ್ಥ ಅಂದ್ರೆ ಅರ್ಜುನ ಅಂತ ಅರ್ಥ ಅಲ್ವಾ? ಆಮೇಲೆ ಇಂದ್ರಧ್ರು ಅಂತ ಕರೀತಾರೆ, ವೀರ ವೃಕ್ಷ ಅಂತ ಕರೀತಾರೆ. ಇದು ಬಹಳ ಇಂಪಾರ್ಟೆಂಟ್. ವೀರ ವೃಕ್ಷ ಅಂತಂದ್ರೆ ನೋಡಿ, ನಾರ್ತ್ ಸೈಡ್ ಎಲ್ಲ ಇದನ್ನೇ ಉತ್ತರ ಭಾರತದ ಕಡೆಗೆ ವೀರ ವೃಕ್ಷ ಅಂತ ಕರೀತಾರೆ. ವೀರ ವೃಕ್ಷ ಅಂದ್ರೆ ಅವರು ವೀರರು ಅಂತ, ಅಂದ್ರೆ ಅವರ ಹಾರ್ಟ್ ಅಷ್ಟು ಸ್ಟ್ರಾಂಗ್ ಆಗಿ ಮಾಡ್ತದೆ ಇದು ಅಂತ ಅರ್ಥ. ಹಾರ್ಟ್ಗೆ ಇದು ಹಾರ್ಟ್ ಟಾನಿಕ್ ಅಂತ ಹೇಳ್ತೀವಿ, ಹಾರ್ಟ್ ಪ್ರೊಟೆಕ್ಟರ್ ಅಂತಾನೆ ಕರಿತೀವಿ. ಅಂತ ಅಷ್ಟು ಅದ್ಭುತವಾದ ಒಂದು ಪ್ರಾಡಕ್ಟ್ ನಮಗೆ ಕಳಿಸ್ಕೊಟ್ಟಿದ್ದಾರೆ ಡಾಕ್ಟರ್ ಲಿಮ್, ನಮಗೆ ರೆಡಿ ಮಾಡಿದ್ದಾರೆ. ಹಾಗಾಕೊಂಡು ಇದನ್ನ ಆಯುರ್ವೇದಿಕದಲ್ಲಿ ತುಂಬಾ ಮೊದಲಿಂದನೇ ಈ ವನಸ್ಪತಿ ಈ ಒಂದು ಆಯುರ್ವೇದಿಕದಲ್ಲಿ ತುಂಬಾ ಇದರಲ್ಲಿ ಮಿಕ್ಸ್ ಮಾಡಿ ಇದನ್ನ ಏನ್ ಮಾಡ್ತಾ ಇದ್ರು, ಆ ಒಂದು ಈ ಚೂರ್ಣವನ್ನು ಮಿಕ್ಸ್ ಮಾಡಿ ಕೊಡ್ತಾ ಇದ್ರು. ತುಂಬಾ ಇದಕ್ಕೆ ಹೆಸರು ಬಹಳ ಇಲ್ಲಿ ಕಾಣ್ತಾ ಇದೆ ನೋಡಿ, ಎಷ್ಟು ಹೆಸರುಗಳಿವೆ, ತುಂಬಾ ಇದೆ. ಅದರ ಬಗ್ಗೆ ನಾನು ಜಾಸ್ತಿ ವಿವರಣೆ ಮಾಡೋದಿಲ್ಲ. ಹೀಗಾಕೊಂಡು ವೀರವೃಕ್ಷ ಅಂತಾನೆ ಅರ್ಜುನ, ವೀರವೃಕ್ಷ ಇವೆಲ್ಲ ಬಹಳ ಒಂದು ಪ್ರಖ್ಯಾತ ಹೆಸರುಗಳಿವೆ. ಓಕೆ, ಇದು ನೋಡೋಣ. ಹಾಗೆ ಹಾಕೊಂಡು ಈಗ ಇಂಡಿಯಾದಲ್ಲಿ ನಾವು ನೋಡಿದ್ರೆ ಒಂದು ದಿನಕ್ಕೆ 900 ಜನ ಡೆತ್ ಆಗ್ತಾ ಇದೆ ಹಾರ್ಟ್ ಕಾಯಿಲೆಯಿಂದ, ಹಾರ್ಟ್ ಡಿಸೀಸಿಂದ. 30 ವಯಸ್ಸಿಗಿಂತ ಕಡಿಮೆ ಇದ್ದವರು ಒಂದು ದಿನಕ್ಕೆ 900 ಜನ 30 ವರ್ಷದ ಕೆಳಗಿದ್ದವರು ನಮ್ಮ ದೇಶದಲ್ಲಿ ಡೆತ್ ಆಗ್ತಾ ಇದ್ದಾರೆ ಹಾರ್ಟಿನ ಕಾಯಿಲೆಯಿಂದ. ಅರ್ಥ ಮಾಡ್ಕೊಳ್ಳಿ. ಆಮೇಲೆ ಹಾರ್ಟ್ ಅಟ್ಯಾಕಿಂದ ಏನಾಗತ್ತೆ, ದಿನೇ ಒಂದು ನಿಮಿಷಕ್ಕೆ 4 ಜನ ಹಾರ್ಟ್ ಅಟ್ಯಾಕಿಂದ ಸಾಯ್ತಾ ಇದ್ದಾರೆ. ಹಾಗೆ ಹಾಕೊಂಡು ಇದೆಲ್ಲ ಇಷ್ಟೊಂದು ವರ್ಲ್ಡಲ್ಲಿ ನಾವು ಫಸ್ಟ್ ಇದ್ದೀವಿ. ಎದಕ್ಕೆ? ಹಾರ್ಟ್ ಕಾಯಿಲೆ ಗೊತ್ತಾಗೋದಿಲ್ಲ. ಗೊತ್ತಾ ನೋಡಿ, 30-50 ವರ್ಷದ ಒಳಗಿನ ಜನನೇ ಈಗ ತುಂಬ ಜನರಿಗೆ ಪ್ರಾಬ್ಲಮ್ಸ್, ಈ ಹಾರ್ಟಿನ ಒಂದು ಡಿಸೀಸ್ ಗೊತ್ತಾಗೋದಿಲ್ಲ, ಬರ್ತಾ ಇದೆ, ಬಂದು ಏನು ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಅದಕ್ಕೋಸ್ಕರನೇ ಈ ಒಂದು ಪ್ರಾಡಕ್ಟ್ ಯಾವ ಥರ ಹಾರ್ಟಿನ ಮೇಲೆ ಕೆಲಸ ಮಾಡುತ್ತೆ, ಹಾರ್ಟ್ ಪ್ರೊಟೆಕ್ಟರ್ ಯಾಕಾಗಿರುತ್ತೆ, ಹಾಗಾಕೊಂಡು ಇದನ್ನು ಅಡ್ವಾನ್ಸ್ ಆಗಿ ಯಾಕೆ ತಿನ್ಬೇಕು, ಕಾಯಿಲೆ ಬಂದವ್ರು ಯಾಕೆ ತಿನ್ಬೇಕು, ಕಾಯಿಲೆ ಇಲ್ದವ್ರು ಯಾಕೆ ತಿನ್ಬೇಕು, ಅದ್ರ ಬಗ್ಗೆ ಸ್ವಲ್ಪ ಮಾತಾಡೋಣ ಒಂದು 2 ನಿಮಿಷ. ಓಕೆ, ಈಗ ನೋಡಿ, ಇದು ಹೇಳ್ತಾರೆ ಬ್ಲಡ್ ಶುಗರ್ ಅಂತ ಹೇಳ್ತೀವಿ, ಡಯಾಬಿಟಿಕ್. ಓಕೆ, ಇದು ಸ್ಟೆಬಿಲೈಸರ್ ಅಂತ, ಬ್ಲಡ್ ಶುಗರ್ ಸ್ಟೆಬಿಲೈಸರ್ ಅಂತ ಕೊಟ್ಟಿದ್ದಾರೆ, ಈಗ ಕಾಣ್ತದಲ್ಲ ನಿಮಗೆ. ಹಾಗಾದ್ರೆ ಸ್ಟೆಬಿಲೈಸರ್ ಅಂದ್ರೆ ನೋಡೋಣ ಇದೇನಾಗತ್ತೆ ಅಂದ್ರೆ, ಈಗ ನೋಡಿ ನಮಗೆ ನಮ್ಮ ಲೈಫ್ ಸ್ಟೈಲ್ ನೋಡಿ, ನಾವು ಏನು ಗೊತ್ತುಂಟ, ನಮ್ಮ ಲೈಫ್ ಸ್ಟೈಲ್ ನಮಗೆ ಗೊತ್ತೇ ಇದೆ. ಯಾಕಂದ್ರೆ ನಾವು ಏನು ನಾವು ತಿಂತಾ ಇದ್ದೀವಿ ನಮ್ಗೆ ಗೊತ್ತಿದೆ. ವರ್ಕ್ ಇಲ್ಲ, ಏನಾಗತ್ತೆ, ಫಿಸಿಕಲ್ಲಿ ವರ್ಕ್ ಇಲ್ಲ ಒಂದು. ಎರಡನೇದು ಏನು ಗೊತ್ತುಂಟ ಪ್ರಾಬ್ಲಮ್ ಅಂದ್ರೆ, ಅವ್ರಿಗೆ ಒಬೆಸಿಟಿ ಅಂದ್ರೆ ಅವ್ರಿಗೆ ತುಂಬ ಡಿಪ್ರೆಷನ್ಸ್ ಇರುತ್ತೆ, ಓವರ್ ಡಿಪ್ರೆಷನ್ಸ್. ಓಕೆ, ಆ ನಂತರ ಏನು ಗೊತ್ತುಂಟ, ಅಬ್ಡಮಿನಲ್ ಒಬೆಸಿಟಿ ಅಂತ ಕರಿತೀವಿ. ಓಕೆ, ಅಬ್ಡಿಮಿನಲ್ ಒಬೆಸಿಟಿ ಅಂತ ನಾವು ಇದನ್ನ ಕರಿತೀವಿ. ಆಮೇಲೆ ಶುಗರ್, ಇದರಿಂದ ಏನಾಗುತ್ತೆ, ಅಬ್ಡಿಮಿನಲ್ ಇದರಿಂದ ಶುಗರ್ ಆ್ಯಡ್ ಆಗ್ಬಿಡ, ಒಬೆಸಿಟಿಯಿಂದ ಶುಗರ್ ಬಂದು ಬರೋದು ಗ್ಯಾರಂಟಿನೇ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಹಾಕೊಂಡು ಶುಗರ್ ಇದೆಯಲ್ಲ, ಶುಗರ್ ಕಾಯಿಲೆ ಇಲ್ಲ, ಸರಿ ಕೇಳ್ಕೊಳ್ಳಿ, ಶುಗರ್ ಕಾಯಿಲೆ ಇಲ್ಲ, ಬಟ್ ಶುಗರಿಂದ 58 ಸೈಡ್ ಇಫೆಕ್ಟ್ಸ್, ಇದು ಬಹಳ ಡೇಂಜರ್ಸ್. 58 ಸೈಡ್ ಇಫೆಕ್ಟ್ ಇಲ್ಲ. ಶುಗರ್ ಒಂದು ಅಸಮತೋಲನ ಡಿಸಾರ್ಡರ್, ಇದು ಒಂದು ಅಸಮತೋಲನ ಅಂತ ಡಿಸಾರ್ಡರ್ ಅಂತ ಹೇಳ್ತೀವಿ, ಅಸಮತೋಲನ ಅಷ್ಟೇ, ಕಾಯಿಲೆ ಅಲ್ಲ. ಬಟ್ ಅದರ ಸೈಡ್ ಇಫೆಕ್ಟ್ ಇದೆಯಲ್ಲ 58, ವೆರಿ ಡೇಂಜರಸ್. ಅದು ನಮಗೆ ಬೇರೆ ಒಂದು ವಿಡಿಯೋದಲ್ಲಿ ನಿಮಗೆ ಲಿಂಕಲ್ಲಿ ಹಾಕಿದ್ದೀನಿ, ಅದು ನೋಡ್ಬೋದು ನೀವು, ಡಿಸ್ಕ್ರಿಪ್ಷನಲ್ಲಿ ಇದೆ ನಿಮಗೆ, ಅದು ನೋಡ್ಲಿಕ್ಕೆ ಆಗತ್ತೆ. ಶುಗರ್ ಬಗ್ಗೆನೇ ಬೇರೆ ಮಾಡಿದ್ದೀನಿ. ಬಟ್ ಶುಗರ್ ಏನಾಗಿದೆ, ಈ ಶುಗರ್ ಬಂದಾಗ ಏನಾಗುತ್ತೆ, ವೇರಿಯೇಷನ್ ಬಾಡಿಯಲ್ಲಿ ತುಂಬ ವೇರಿಯೇಷನ್ ಆಗುತ್ತೆ. ಶುಗರ್ ವೇರಿಯೇಷನ್ ತುಂಬ ಒಂದೊಂದ್ಸರಿ 300-400 ಹೋಗ್ಬಿಡುತ್ತೆ. ವೇರಿಯೇಷನ್ ಆಗೋದ್ರಿಂದ ಏನಾಗುತ್ತೆ, ನಮ್ಮ ಬ್ಲಡ್ ವೆಸಲ್ಸ್ ಇದೆಯಲ್ಲ, ಥಿಕ್ನೆಸ್ ನೋಡಿ, ಶುಗರ್ ಬಂತು ಅಂದ್ರೆ ಬ್ಲಡ್ ವೆಸಲ್ ಥಿಕ್ನೆಸ್ ಆಗುತ್ತೆ. ಥಿಕ್ ಆದಾಗ ನಮಗೆ ಸರ್ಕ್ಯುಲೇಷನ್ ಕಡಿಮೆ ಆಗುತ್ತೆ. ಥಿಕ್ನೆಸ್ ಇಂದ ಏನಾಗುತ್ತೆ, ಬ್ಲಡ್ ವೆಸಲ್ಸ್ ಮೇಲೆ ಇಫೆಕ್ಟ್ ಆಗುತ್ತೆ, ಡ್ಯಾಮೇಜ್ ಆಗ್ತವೆ, ಬ್ಲಡ್ ವೆಸಲ್ಸ್ ಎಲ್ಲ ಡ್ಯಾಮೇಜ್ ಆಗ್ಬಿಡ್ತವೆ. ಏನಾಗುತ್ತೆ, ಓಪನ್ ಆಗಿಬಿಡ್ತದೆ blood vessels. Very very danger ಶುಗರಲ್ಲಿ. ಅದಕ್ಕೋಸ್ಕರ ಏನು ಮಾಡ್ತಾರೆ, ಡಯಾಬಿಟಿಕ್ is ಏನಾಗುತ್ತೆ, ನ್ಯೂರೋಪತಿ ಅಂತ ಕರೀತಾರೆ. ನ್ಯೂರೋಪತಿ ಅಂದ್ರೆ ನ್ಯೂರೋ ಅಂದ್ರೆ ಬ್ಲಡ್ ರಕ್ತನಾಳಗಳನ್ನ ಡ್ಯಾಮೇಜ್ ಮಾಡೋದು ಅಂತ ಅರ್ಥ. ಇದನ್ನ ನಾವು ತಿಳ್ಕೋಬೇಕು. ಹಾಗೆ ಹಾಕೊಂಡು ಬ್ಲಡ್ ವೆಸಲ್ಸ್ ಇದು ನ್ಯೂರೋಪತಿ ಅಂತಾನೆ ಕರೀತಾ ಇರ್ತಾರೆ. ಈ ಒಂದು ಶುಗರ್ ಇಂದ ಏನಾಗತ್ತೆ, ತುಂಬಾ ರೆಟೆನಪತಿ ಅಂದ್ರೆ ರೆಟೆನಾ ಡ್ಯಾಮೇಜ್ ಆಗುವಂಥದ್ದು, ರೆಟೆನಾ ಪದೇ ಪದೇ ಅವರಿಗೆ ರೆಟೆನಾ ಶುಗರ್ನವರಿಗೆ ಪ್ರಾಬ್ಲಮ್ಸು, ಆಮೇಲೆ ಅವರಿಗೆ ಬ್ಲಡ್ ಸರ್ಕ್ಯುಲೇಷನ್ ಅಂದ್ರೆ ಏನಾಗತ್ತೆ, ಬ್ರೈನ್ ಹೆಮ್ರೇಜ್ ಆಗುವಂಥದ್ದು, ಆನಂತರ ಅವ್ರಿಗೆ ಏನಾಗುತ್ತೆ ಸ್ಟ್ರೋಕ್ ಆಗುವಂಥದ್ದು, ಅವ್ರಿಗೆ ಏನಾಗುತ್ತೆ ಪ್ಯಾರ್ಲೈಟಿಕ್ ಅಂತ ಹೇಳಿದ್ದೆ ನಾನು ಸ್ಟ್ರೋಕು. ಮತ್ತೇನಾಗುತ್ತೆ ಅವರಿಗೆ ಪಾರ್ಕಿನ್ಸನ್ ಬರುವಂಥದ್ದು, ಆಮೇಲೆ ಮೆಮೊರಿ ಲಾಸ್ ಆಗುವಂಥದ್ದು, ಇವೆಲ್ಲ ತುಂಬ. ಯಾಕಂದರೆ ಒಂದು ನಮಗೇನು ಗೊತ್ತಾ, blood circulation is very important. Blood circulation ಕರೆಕ್ಟಾಗಿ ನಮ್ಮ ಮೆದುಳಿಗೆ ಬ್ಲಡ್ ಸರ್ಕ್ಯುಲೇಷನ್ ಕರೆಕ್ಟ್ ಆಯಿತು ಅಂದರೆ ಅವ್ರಿಗೆ ಅದು ಬ್ಲಡ್ ಜೊತೆಗೆ ನ್ಯೂಟ್ರಿಷನ್ ಹೋಗುತ್ತೆ, ಆಕ್ಸಿಜನ್ ಹೋಗುತ್ತೆ, ಇವೆಲ್ಲ ನಮ್ಮ ಸೆಲ್ಯುಲಾರ್ಗೆ ಬೇಕೇ ಬೇಕು. ಅದ್ರಾಗ ಇದು ಸರ್ಕ್ಯುಲೇಷನ್ ನಮಗೆ ವೇರಿಯೇಷನ್ ಆಯಿತು ಅಂದಾಗ ಇವೆಲ್ಲ ಸಮಸ್ಯೆಗಳು ಬರ್ತವೆ. ಇದೆಲ್ಲ ಯಾವುದರಿಂದ, ಈಗ ಒಂದು ಶುಗರಿಂದ ಮತ್ತು ಒಬೆಸಿಟಿಯಿಂದನೇ ಇದು ಪ್ರಾಬ್ಲಮ್ಸ್ ಬರುವಂಥದ್ದು. ಹಾಗಾಕೊಂಡು ಇದು ನಮ್ಮ ಈಗೇನು ಮಾಡುತ್ತೆ ಅಂದರೆ, ಈ ಅರ್ಜುನ ಏನು ಮಾಡ್ತದೆ ಅಂದರೆ, ಫಸ್ಟ್ ತಿಳ್ಕೊಳ್ಳಿ, ಅರ್ಜುನ ಏನು ಮಾಡುತ್ತಂದ್ರೆ ಈಗ ಇದು ಏನು ಮಾಡುತ್ತೆ, ಆ ಥಿಕ್ನೆಸ್ ಇದೆ ಅಲ್ಲ, ಆ ಥಿಕ್ನೆಸ್ ಅಂತ ಇದು ನಾರ್ಮಲ್ ತರುತ್ತೆ, ಬ್ಲಡ್ ವೆಸಲ್ಸ್ ಅನ್ನ ನಾರ್ಮಲ್ ಮಾಡ್ತದೆ. ಅದ್ರ ಜೊತೆಗೆ ಬ್ಲಡ್ ಥಿಕ್ನೆಸ್ ಅನ್ನ ಏನ್ ಮಾಡ್ತದೆ, ಥಿನ್ನಾಗಿ ಮಾಡ್ತದೆ, ಮತ್ತೆ ಬ್ಲಡ್ ಸರ್ಕ್ಯುಲೇಷನ್ ಅನ್ನ ಇದು ಕರೆಕ್ಟ್ ಮಾಡುತ್ತೆ. ಅದಕ್ಕೋಸ್ಕರ ಇದು ಎಕ್ಸ್ಟ್ರಾರ್ಡಿನರಿ ಕೆಲಸ ಮಾಡ್ತದೆ. ಓಕೆ, ಹಾಗಾಕೊಂಡು ಇದನ್ನ ನಾವು ತಗೊಳೋದ್ರಿಂದ ಏನಾಗತ್ತೆ, ಅವ್ರಿಗೆ ಬ್ಲಡ್ ಶುಗರು ನಾರ್ಮಲ್ ಬರ್ತದೆ. ಅವಾಗ ಏನ್ ಮಾಡ್ತದೆ, ಇದರಿಂದ ಏನಾಗತ್ತೆ, ಅವರಿಗೆ ತುಂಬಾ ಬೇರೆ ಬೇರೆ ಸೈಡ್ ಇಫೆಕ್ಟ್, 58 ಸೈಡ್ ಇಫೆಕ್ಟ್ ಇಂದ ಪ್ರೊಟೆಕ್ಟ್ ಮಾಡುವಂಥದ್ದು ಒಂದು ಬೆಸ್ಟ್ ಅರ್ಜುನ. ಇದನ್ನ ನಾವು ಶುಗರ್ನವ್ರು ಏನ್ ಮಾಡಬೇಕು, ಇದನ್ನ ತಗೋಬೇಕು. ಒಬೆಸಿಟಿ ಇದ್ದವರು ಇದನ್ನ ತಗೋಬೇಕು. ಅದರಿಂದ ಅವ್ರಿಗೆ ಏನಾಗುತ್ತೆ, ಶುಗರು ನಾರ್ಮಲ್ ಆಗುತ್ತೆ, ಈ 58 ಸೈಡ್ ಇಫೆಕ್ಟ್ ಇಂದ ಅವರು ಹೊರಗಡೆ ಬರಬೇಕು. ಓಕೆ, ತುಂಬಾ ಇದೆ, ಇದಕ್ಕೆ ನಾನು ಶಾರ್ಟ್ ಆಗಿ ಹೇಳ್ತಾ ಇದ್ದೀನಿ. ಆಮೇಲೆ ಲಿವರ್ ಎನ್ಹ್ಯಾನ್ಸ್ ಅಂತ ಹೇಳ್ತಾರೆ. ಲಿವರ್ನ ಸರ್, ಲಿವರ್ಗೂ ಇದಕ್ಕೂ ಏನು ಸಂಬಂಧ ಅಂತ ಲಿವರ್ ಬಗ್ಗೆ ಸ್ವಲ್ಪ ಮಾತಾಡೋಣ. ಲಿವರ್ ದೊಡ್ಡ ಒಂದು ಆರ್ಗನ್, ಯಾಕಂದ್ರೆ ಅದು ಮೆಕ್ಯಾನಿಕ್ ನೋಡಿ, ಅದು ಕೆಮಿಕಲ್ ಒಂದು ಫ್ಯಾಕ್ಟ್ರಿ ಅಂತ ಕರಿತೀವಿ ನಾವು ಯಾವ್ದು ಲಿವರ್ನ. ಹಾಗೆ ಹಾಕೊಂಡು ಲಿವರ್ಗೂ ಅಷ್ಟೇ ಅಲ್ವಾ, ಲಿವರ್ಗೂ ಸರ್ಕ್ಯುಲೇಷನ್ ಬ್ಲಡ್ ಹೋಗ್ಬೇಕು ಲಿವರ್ಗೆ. ಯಾಕಂದ್ರೆ ಲಿವರು ಆಗಿದ್ದು ಸೆಲ್ಯುಲಾರ್ ಸಿಸ್ಟಮ್ ಇಂದಾನೆ. ಅದಕ್ಕೂ ಏನ್ ಬೇಕು, ಲಿವರ್ಗೂ ಏನ್ ಬೇಕು, ನ್ಯೂಟ್ರಿಷನ್ ಬೇಕು, ಆಕ್ಸಿಜನ್ ಬೇಕು, ಎಲ್ಲ ಬೇಕಲ್ವಾ. ಹಾಗೆ ಬ್ಲಡ್ ಸರ್ಕ್ಯುಲೇಷನ್ ಅಲ್ಲಿ ಕರೆಕ್ಟ್ ಇತ್ತು ಅಂದ್ರೆ ಏನಾಗುತ್ತೆ, ಅಲ್ಲಿ ಸರ್ಕ್ಯುಲೇಷನ್ ಆಗುತ್ತೆ. ಬ್ಲಡ್ ಸರ್ಕ್ಯುಲೇಷನ್ ಕರೆಕ್ಟ್ ಹೋದಾಗ ಲಿವರ್ ಫಂಕ್ಷನ್ ಸರಿ ಆಗತ್ತೆ, ಅದು ಹಾರ್ಮೋನನ್ನು ರಿಲೀಸ್ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಓಕೆ, ಹಾಗೆ ಹಾಕೊಂಡ್ರೆ liver is a fantastic organ. ಆ ಲಿವರ್ಗೆ ಯಾವಾಗ ಅದು ಸರಿ ಆಯಿತು ಅಂದಾಗ ಅದು ಹಾರ್ಮೋನ್ನ ರಿಲೀಸ್ ಮಾಡುತ್ತೆ. ಮತ್ತೆ ನಮಗೆ ನೋಡಿ, ಒಂದು ದಿನಕ್ಕೆ ಕೋಟಿಗಟ್ಟಲೆ ಸೆಲ್ಸ್, ಕ್ರೋಸ್ ಆಫ್ ಸೆಲ್ಸ್, ಜೀವಕೋಶಗಳು ಸಾಯ್ತಾ ಇರ್ತವೆ, ಅದು ಎಲ್ಲ ಹೋಗ್ತಾ ಇರ್ತದೆ. ಓಕೆ, ಬ್ಲಡ್ ನಮಗೆ ಅದು ಬೆವರಿಂದ ಹೋಗುತ್ತೆ, ಇವರಿಂದ ಹೋಗುತ್ತೆ, ಮೋಷನಿಂದ ಹೋಗುತ್ತೆ, ಕಾಫಿಂದ ಹೋಗುತ್ತೆ, ಬೇರೆ ಬೇರೆ ರೂಪದಲ್ಲಿ ಅದೇನಾಗುತ್ತೆ, ಅದು ಡೆಡ್ ಆಗಿ ಸೆಲ್ ಹೋಗ್ತಾ ಇರ್ತದೆ. ಅದು ಹೊಸ ಸೆಲ್ ರೆಡಿ ಆಗ್ಬೇಕಲ್ಲ, ಅದರ ಕೆಲಸ ಯಾವುದು, ನಮ್ಮ ಲಿವರ್ ಮಾಡುತ್ತೆ, ಮತ್ತೆ ಸ್ಪ್ಲೀನ್ ಅಂತ ಅದೊಂದು ಆರ್ಗನ್. ಇವೆರಡು ಪಕ್ಕದಲ್ಲೇ ಇದಾವೆ. ಅವು ಎರಡು ಮಾಡೋದ್ರಿಂದ ಅದಕ್ಕೆ ಏನಾಗಬೇಕು, ಬ್ಲಡ್ ಸರ್ಕ್ಯುಲೇಷನ್ ಕರೆಕ್ಟ್ ಇರಬೇಕು, ಬ್ಲಡ್ ಸರ್ಕ್ಯುಲೇಷನ್ ಕರೆಕ್ಟ್ ಆಗಬೇಕು. ಅಲ್ಲಿ ಬ್ಲಡ್ ನೋಡಿ, ಲಿವರಲ್ಲಿ ಥಿಕ್ನೆಸ್ ಬಂತು ಅಂದ್ರೆ ಆ ಒಂದು ರಕ್ತನಾಳಗಳು ಥಿಕ್ನೆಸ್ ಆಯಿತು ಅಂದರೆ ಅದಕ್ಕೆ ಬ್ಲಡ್ ಸರ್ಕ್ಯುಲೇಷನ್ ಆಗೋದಿಲ್ಲ, ಲಿವರ್ ಡ್ಯಾಮೇಜ್ ಆಗುತ್ತೆ, ಲಿವರಿಗೆ ಸಂಬಂಧಪಟ್ಟ ಕೆಲವು ಕಾಯಿಲೆಗಳು ಬರುವಂಥ ಚಾನ್ಸಸ್ ಇದೆ. ಫ್ಯಾಟಿ ಲಿವರ್ ಬರ್ಬೋದು, ಇನ್ನು ಬೇರೆ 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 ಕಾಯಿಲೆಗಳು, ಲಿವರ್ ಸಿರೋಸಿಸ್ ಆಗ್ಬೋದು, ಏನೇನು ಬೇಕಾದಷ್ಟು. ಮತ್ತು ನೀರು ತುಂಬೋಗೋದು, ಲಿವರಲ್ಲಿ ವಾಟರ್ ಒಂದು ಸ್ಟೋರೇಜ್ ಆಗುವಂಥ ಚಾನ್ಸಸ್ ಇದೆ. ಹಾಗಾಕೊಂಡು it's very powerful. ಇದನ್ನು ನೀವು ಯೂಸ್ ಮಾಡಲೇಬೇಕು. ಈ ಒಂದು ಅರ್ಜುನ ಚೂರ್ಣವನ್ನು ನಾವು ಯೂಸ್ ಮಾಡೋದ್ರಿಂದ ನಮಗೆ ಲಿವರ್ ಪ್ರೊಟೆಕ್ಟರ್ ಅಂತ ಇದನ್ನ ಹೇಳ್ತೇವೆ. ಆನಂತರ ನಮಗೆ ಇದರ ಬಗ್ಗೆ ನಾನು ಹೇಳೋದಾದರೆ ಆ್ಯಂಟಿ ಆಕ್ಸಿಡೆಂಟ್ ಅಂತ ಕೊಟ್ಟಿದ್ದಾರೆ. ಹಾಗಾದರೆ ಇದೇನು, ಇದನ್ನು ತಗೊಳೋದ್ರಿಂದ ಇದರಲ್ಲಿ ಒಂದೇ ಇಲ್ಲ, ಇದು ಶುಗರಿಗೆ ಒಂದೇ ಅಲ್ಲ, ಲಿವರಿಗೆ ಒಂದೇ ಅಲ್ಲ, ಏನು ಮಾಡುತ್ತೆ ಗೊತ್ತುಂಟ? ಆ್ಯಂಟಿ ಆಕ್ಸಿಡೆಂಟ್ ನಮ್ಮ ಏಜನ್ನು ಹಿಂದೆ ಹಾಕ್ತಾ ಹೋಗ್ತದೆ. ಏಜ್ ಇದೆಲ್ಲ ಈಗ ನಮಗೆ ಫಾಸ್ಟ್ ಏಜಿಂಗ್, ಈಗ ಏನಾಗುತ್ತೆ, 30 ವರ್ಷದವ್ರು ನೋಡಿದರೆ 60 ವರ್ಷದವ್ರು ಕಾಣಂಗೆ ಕಾಣ್ತಾರೆ <laughs> ಅಲ್ವಾ? ಸೊ ಹಾಗೆ ಹಾಕೊಂಡು it is a powerful ಏನಾಗುತ್ತೆ, ಆ್ಯಂಟಿ ಆಕ್ಸಿಡೆಂಟ್ ಇರೋದ್ರಿಂದ ಇಲ್ಲಿ ನಮಗೆ ನಮ್ಮ ಏಜನ್ನು, ಏಜ್ ಫ್ಯಾಕ್ಟರನ್ನು ನಮಗೆ ಹಿಂದೆ, ಇನ್ನು ಏಜನ್ನು ನಿಮಗೆ ಹಿಂದೆ ಹಾಕ್ತಾ ಹೋಗ್ತದೆ. ಓಕೆ, ಆದರೆ ಅಷ್ಟೇ ಅಲ್ಲದೆ ಮತ್ತು ಇದು ಫ್ರೀ ರ್ಯಾಡಿಕಲನ್ನು ಏನು ಮಾಡ್ತದೆ, ಫ್ರೀ ರ್ಯಾಡಿಕಲನ್ನು ನಮಗೆ ಕಂಟ್ರೋಲ್ ಮಾಡುತ್ತೆ. ಬಾಡಿಯಲ್ಲಿ ಫ್ರೀ ರ್ಯಾಡಿಕಲ್ ಹೆಚ್ಚಾಯಿತು ಅಂದರೆ ನಮಗೆ ಕಾಯಿಲೆಗಳು ಹೆಚ್ಚು, ತುಂಬ ತುಂಬ ಡೇಂಜರ್ಸ್ ಫ್ರೀ ರ್ಯಾಡಿಕಲ್ಸ್, ಅದನ್ನು ನೀವು ಕರೆಕ್ಟ್ ಮಾಡ್ತದೆ. ಆಮೇಲೆ ವೈಟಮಿನ್ ಸಿ ಇರೋದ್ರಿಂದ ಏನಾಗುತ್ತೆ, ನಮ್ಮ ವೇಟನ್ನು ರಿಡ್ಯೂಸ್ ಮಾಡುತ್ತೆ, ನಮ್ಮ ತೂಕವನ್ನು ಇದು ಕಂಟ್ರೋಲ್ ಮಾಡುತ್ತೆ. ಆದ್ದರಿಂದ ಇದು ಆ್ಯಂಟಿ ಆಕ್ಸಿಡೆಂಟ್ ಇರೋದ್ರಿಂದ ವೆಯ್ಟ್ ರಿಡ್ಯೂಸ್ ಆಗುತ್ತೆ. ಮತ್ತು ಏಜ್ ಫ್ಯಾಕ್ಟರ್, ನಿಮಗೆ ರಿಂಕಲ್ಸ್ ನೋಡಿ, ಸಣ್ಣ ಏಜ್ಗೆ ಸಣ್ಣ 30 ವರ್ಷಕ್ಕೆ ಎಲ್ಲ ಬಂದ್ಬಿಟ್ಟಿರ್ತದೆ ಈ ರಿಂಕಲ್ಸ್, ಅದನ್ನೆಲ್ಲ ಕಂಟ್ರೋಲ್ ಮಾಡಿಬಿಡ್ತದೆ. ಇದನ್ನು ನಾವು ತಗೊತಾ ಹೋದ್ರಿಂದ ಏಜ್ ಫ್ಯಾಕ್ಟರ್ ಇದು ಕರೆಕ್ಟ್ ಆಗಿಬಿಡ್ತದೆ. ಓಕೆ, ಆ ನಂತರ ಮತ್ತು ವೆಯ್ಟ್ ನಾರ್ಮಲೈಸ್ ಮಾಡೋವಂಥದ್ದು ಇದು ಬಹಳ ಒಂದು ಆ್ಯಂಟಿ ಆಕ್ಸಿಡೆಂಟು. ಮತ್ತು ಸಿ, ವೈಟಮಿನ್ ಸಿ ಇರೋದರಿಂದ ಇದು ವೆಯ್ಟ್ ನಾರ್ಮಲೈಸ್ ಮಾಡ್ತದೆ. ವೂಂಡ್ ಹೀಲರ್ ಅಂತ ಹೇಳ್ತೇವೆ. ವೂಂಡ್ ಹೀಲರ್ ಅಂದರೆ ಗಾಯ, ತುಂಬ ಜನರಿಗೆ ಹುಣ್ಣು ಗಾಯ ಆಗ್ತಾವಲ್ಲ, ಕೆಲವ್ರಿಗೆ ಏನಾಗುತ್ತೆ, ಕೆಲವು ಗಾಯಗಳು ಮಾಯೋದೇ ಇಲ್ಲ. ಯಾಕೆ ಮಾಯೋದಿಲ್ಲ ಅಂದ್ರೆ ಅಲ್ಲಿ ಸರ್ಕ್ಯುಲೇಷನ್ ಕರೆಕ್ಟ್ ಇಲ್ಲ, ಅಲ್ಲಿ ಟಿಶ್ಯೂಸ್ ಎಲ್ಲ ಡ್ಯಾಮೇಜ್ ಆಗಿಬಿಟ್ಟಿದ್ದಾವೆ. ಓಕೆ, ಹಾಗೆ ಹಾಕೊಂಡು ಇದೇನು ಮಾಡ್ತದೆ, ಅದನ್ನು ಸರಿ ಮಾಡ್ಬಿಡ್ತದೆ. ಸರ್ಕ್ಯುಲೇಷನ್, ಬ್ಲಡ್ ಸರ್ಕ್ಯುಲೇಷನ್ ತಿನ್ನಿದ್ದಿದ್ದು ತಿಕ್ ಮಾಡಿ ಅದನ್ನು ಕರೆಕ್ಟ್ ಮಾಡಿ, ಆ ಸರ್ಕ್ಯುಲೇಷನ್ ಯಾವಾಗ ಬ್ಲಡ್ ಸರ್ಕ್ಯುಲೇಷನ್ ಕರೆಕ್ಟ್ ಇತ್ತು ಅಂದರೆ ನಿಮ್ಗೆ ಏನಾಗತ್ತೆ, ಆ ವೂಂಡ್ ಅಂದರೆ ಆ ಗಾಯಗಳು ಅವೆಲ್ಲ ಹೀಲ್ ಆಗ್ತಾ ಬರ್ತವೆ. ಅದರಿಂದ ಇದ್ರ ಬಗ್ಗೆ ಸ್ವಲ್ಪ ಶಾರ್ಟಾಗಿ ಹೇಳ್ತಾ ಇದ್ದೀನಿ, ಯಾಕಂದ್ರೆ ತುಂಬ ಇದೆ. ನಮಗೆ ಸಾಕು, ಒಂದು 10 ನಿಮಿಷದ ಸರಿಯಾಗಿ ಕೇಳಿದ್ರೆ ಸಾಕು, ಹೇಗೆ ತಗೋಬೇಕಂತ ಕೇಳಿದ್ರೆ ಸಾಕು. ಓಕೆ, ಸರಿ, ಇದನ್ನ ನೋಡೋಣ. ಮತ್ತೊಂದು ಕೊಲೆಸ್ಟ್ರಾಲ್ ಮ್ಯಾನೇಜರ್ ಅಂತ ಕೊಟ್ಟಿದ್ದಾರೆ ಇಲ್ಲಿ ನೋಡಿ. ಕೊಲೆಸ್ಟ್ರಾಲ್ ಮ್ಯಾನೇಜರ್ ಏನಪ್ಪ cholesterol manager? So very dangerous. ನೋಡಿ, ನಮಗೆ ಏನು ಮಾಡ್ತಾರೆ ಗೊತ್ತುಂಟಾ, ಎಸ್ಪೆಷಲಿ ನಮಗೆ ಈಗ ನಾವು ನೀವು ಡಾಕ್ಟರ್ ಅಂತ ಹೋದಾಗ ಗೊತ್ತಾಗ್ಬಿಡ್ತದೆ ಡಾಕ್ಟರ್ಗೆ. ಅವರು ನಿಮ್ಮ ಸಿಂಪ್ಟಮ್ಸ್ ಕೇಳಿದಾಗ ಗೊತ್ತಾಗತ್ತೆ ಇವರಲ್ಲಿ ಮೋಸ್ಟ್ಲಿ ಗುಡ್ ಕೊಲೆಸ್ಟ್ರಾಲ್, ಬ್ಯಾಡ್ ಕೊಲೆಸ್ಟ್ರಾಲ್ ಅಂತ. ಅದಕ್ಕೆ ಹಾರ್ಟಿಗೆ ಸಂಬಂಧ ನೋಡಿ, ನಮ್ಗೆ ಏನಾಗತ್ತೆ, ಈಗ LDL ಹೆಚ್ಚಾಯಿತು ಅಂದರೆ ಅವ್ರಿಗೆ ಹಾರ್ಟಿನ ಸಮಸ್ಯೆ ಬರುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. LDL, HDL ಅಂತ. HDL ಅಂದರೆ ಗುಡ್ ಕೊಲೆಸ್ಟ್ರಾಲ್, LDL ಅಂದರೆ ಬ್ಯಾಡ್ ಕೊಲೆಸ್ಟ್ರಾಲ್. ಹಾಗಾಕೊಂಡು ಏನಾಗುತ್ತೆ, ನಾವು ಹೋದ್ಗಟ್ಟೆ ಏನು ಮಾಡ್ತಾರೆ ಡಾಕ್ಟರ್ ಸಜೆಸ್ಟ್ ಮಾಡೋದು ನಿಮಗೆ, ಓಕೆ, ಲಿಪಿಡ್ ಪ್ರೊಫೈಲ್ ಅಂತ. ಓಕೆ, ಆ ಒಂದು ಲಿಪಿಡ್ ಪ್ರೊಫೈಲಲ್ಲಿ ಗೊತ್ತಾಗತ್ತೆ ನಿಮ್ಮ HDL LDL ಎಷ್ಟಿದೆ ಅಂತ. ಇದು ಬಹಳ ಕಷ್ಟ, ಯಾಕಂದರೆ ಸಣ್ಣ ವಯಸ್ಸಿನವ್ರಿಗೂ, ಸಣ್ಣ ಸಣ್ಣ ವಯಸ್ಸಿನವ್ರಿಗೂ ಅದು ನಾವು ಲಿಪಿಡ್ ಪ್ರೊಫೈಲ್ ಮಾಡಿದಾಗ ಏನಾಗತ್ತೆ ಗೊತ್ತುಂಟ, ಅವರಿಗೆ ಅಂದರೆ LDL ಅಂದರೆ ನಾ ಹೇಳ್ತಾ ಇರೋದು HDL. Okay, ಇದು ಬಹಳ ಒಂದು LDL ತುಂಬ ಕಾಣ್ತಾ ಇದೆ, HDL ಅಲ್ಲ LDL ಅಂದರೆ ಬ್ಯಾಡ್ ಕೊಲೆಸ್ಟ್ರಾಲ್ ತುಂಬ ಕಾಣ್ತಾ ಇದೆ. ಹಾಗಾಕೊಂಡು ಅದನ್ನ ಕಂಟ್ರೋಲ್ ಮಾಡೋದು ಬಹಳ ಕಷ್ಟ, ಯಾಕಂದ್ರೆ ನಾವು ತಿನ್ನುವಂಥ ಪದಾರ್ಥಗಳು ಹಾಗೆ ಇರ್ತವೆ. ಹಾಗಾಕೊಂಡು ನಮ್ಮ ಬಾಡಿಯಲ್ಲಿ ಏನಾಗತ್ತೆ, ಬ್ಯಾಡ್ ಕೊಲೆಸ್ಟ್ರಾಲ್ ಹೆಚ್ಚಾಗ್ತಾ ಹೋಗ್ತದೆ. ಅದನ್ನು ಕಂಟ್ರೋಲ್ ಮಾಡೋದು ಇದೆಯಲ್ಲ, ತುಂಬ ತುಂಬ ರಿಸ್ಕ್ ಅದು, ಅಂದ್ರೆ ಕಷ್ಟ ಅಂತ ಹೇಳ್ತೀವಿ. ಯಾಕಂದ್ರೆ ಬಹಳ ಕಷ್ಟ. ಹಾಗೆ ಹಾಕೊಂಡು ಇದನ್ನು ಸರಿ ಕೇಳ್ಕೊಳ್ಳಿ, it's very important. ಇದು ಏನ್ ಮಾಡ್ತದೆ ಅಂದ್ರೆ, ನಮ್ಮ ದೇಹದಲ್ಲಿ ಇರ್ತಕ್ಕಂಥ ಬ್ಯಾಡ್ ಕೊಲೆಸ್ಟ್ರಾಲ್ ಅನ್ನ ಇದೇನ್ ಮಾಡ್ತದೆ, ಬಾಡಿಯಿಂದ ರಿಮೂವ್ ಮಾಡುತ್ತೆ. ಗುಡ್ ಕೊಲೆಸ್ಟ್ರಾಲ್ ಅನ್ನ ಹೆಚ್ಚು ಮಾಡ್ಲಿಕ್ಕೆ ಇದು ನಮ್ಗೇನ್ ಮಾಡ್ತದೆ, ಸಹಾಯ ಮಾಡ್ತದೆ, ಹೆಲ್ಪ್ ಮಾಡ್ತದೆ, ಪ್ರಚೋದನೆ ಮಾಡುತ್ತೆ. ಆದ್ರಿಂದ ಬಾಡಿಯಲ್ಲಿ ಇದನ್ನ ನಾವು ತಗೊಂತಾ ಇದ್ದಾಗ ಗುಡ್ ಕೊಲೆಸ್ಟ್ರಾಲ್ ಹೆಚ್ಚಾಗತ್ತೆ. ಯಾವಾಗ ಗುಡ್ ಕೊಲೆಸ್ಟ್ರಾಲ್ ಹೆಚ್ಚಾಯ್ತು, ಬ್ಯಾಡ್ ಕೊಲೆಸ್ಟ್ರಾಲ್ ಹೋದಾಗ ನಮ್ಮ ವೇಟ್ ಕಡಿಮೆ ಆಗ್ತಾ ಹೋಗ್ತದೆ. ಆಮೇಲೆ ನಮ್ಮ ಬ್ಲಡ್ ಸರ್ಕ್ಯುಲೇಷನ್ ಇದು ಕರೆಕ್ಟ್ ಮಾಡೋದ್ರಿಂದ ಏನಾಯ್ತು, ನಮ್ಮ ಹಾರ್ಟ್ಗೆ ಬಹಳ ಒಂದು ಬೆಸ್ಟ್ ರಿಸಲ್ಟ್ ಹಾರ್ಟಿಗೆ ಒಂದು. ಆಮೇಲೆ ಆರ್ಟೀಸ್ ಅಂತ ಇರುತ್ತೆ, ಆರ್ಟರೀಸ್ ಅಂತ ನಮ್ಮ ಹಾರ್ಟ್ ಅಲ್ಲಿ ಇರ್ತಕ್ಕಂಥ ಒಂದು ಬ್ಲಡ್ ಆರ್ಟರೀಸ್ ಅಂತ ಹೇಳ್ತೀವಿ. ಅದು ಅದರ ಒಂದು ಅಂದರೆ ಚಲನವಲನಗಳು ಇದು ಸರಿ ಮಾಡ್ತದೆ. ಹೀಗೆ ಹಾಕೊಂಡ್ರೆ ಏನಾಗುತ್ತೆ, ಹಾರ್ಟಿಗೆ ಬ್ಲಡ್ ಸರ್ಕ್ಯುಲೇಷನ್ ಕರೆಕ್ಟ್ ಆಗೋದ್ರಿಂದ ಹಾರ್ಟ್ ಆಗದಂಗೆ ಇದು ಪ್ರೊಟೆಕ್ಟ್ ಮಾಡಲಿಕ್ಕೆ ಬಹಳ, ಯಾಕಂದ್ರೆ ನೋಡಿ ಇದು ಬಹಳ ಇಂಪಾರ್ಟೆಂಟ್. ವೆಯ್ಟ್ ಮ್ಯಾನೇಜ್ಮೆಂಟ್ ಅಂದ್ರೆ ಅದಕ್ಕೆ ಈಗ ಹಾರ್ಟ್ ಪ್ರೊಟೆಕ್ಟರ್ ಅಂತಾನೆ ಕರಿತೀವಿ. ಆದ್ರಿಂದ ಇದು ಹಾರ್ಟ್ ಮತ್ತೆ ಅಷ್ಟೇ ಅಲ್ಲದೆ ಈಗ ಏನ್ ಮಾಡ್ತಾ ಹಾರ್ಟ್ ಮಸಲ್ಸ್ ಅನ್ನ ಇದು ಸ್ಟ್ರಾಂಗ್ ಮಾಡುತ್ತೆ. ಸರಿ ಕೇಳ್ಕೊಳ್ಳಿ, ಇದು ಬಹಳ ಇಂಪಾರ್ಟೆಂಟ್. ಹಾರ್ಟ್ ಮಸಲ್ಸ್ ಅನ್ನ ವೆರಿ ಸ್ಟ್ರಾಂಗ್ ಮಾಡುತ್ತೆ. ಆಮೇಲೆ ಅದರ ಜೊತೆಗೆ ನಮ್ಗೇನಾಗತ್ತೆ, ಈಗ HDL ಅನ್ನ ಇದು ಹೆಚ್ಚು ಮಾಡ್ತಾ ಹೋಗ್ತದೆ. ಅಂದ್ರೆ ಗುಡ್ ಕೊಲೆಸ್ಟ್ರಾಲ್ ಅನ್ನ ಹೆಚ್ಚು ಮಾಡೋದ್ರಿಂದ ವೆಯ್ಟ್ ಆಟೋಮೆಟಿಕ್ ನಿಮ್ಮ ಹೈಟ್ಗೆ ಎಷ್ಟು ವೆಯ್ಟ್ ಬೇಕದು ಮ್ಯಾನೇಜ್ ಮಾಡ್ಕೊಡುತ್ತೆ. ಅದರಿಂದ it's very good for the ಹಾರ್ಟಿಗೆ ಒಳ್ಳೇದು, ಹಾರ್ಟ್ ಮಸಲ್ ಸ್ಟ್ರಾಂಗ್ ಮಾಡ್ಲಿಕ್ಕೆ ಒಳ್ಳೇದು. ಆದ್ರಿಂದ ಹೇಳ್ತೀನಿ. ಆಮೇಲೆ ಕಗ್ನಿಟಿವ್ ಏನಾಗತ್ತೆ, ಕಾಗ್ನಿಟಿವ್ ಅಂದರೆ ಏನು ಗೊತ್ತುಂಟ? ಈ ಒಂದು ಬ್ರೈನ್ಗೆ ಸಂಬಂಧಪಟ್ಟ ಒಂದು ವಿಷಯ ಇದು ಕಾಗ್ನಿಟಿವ್ ಅಂತ ನಾವು ಹೇಳ್ತೀವಿ. ಸೊ ಇದು ಏನು ಮಾಡ್ತದೆ ಸರ್, ಇದು ಹೇಗೆ ಇದು ಇದ್ರ ಮೇಲೆ ವರ್ಕ್ ಮಾಡುತ್ತೆ ಅಂದರೆ, ಇದು ಬಹಳ ಒಂದು ನೋಡಿ, ಬ್ಲಡ್ ಸರ್ಕ್ಯುಲೇಷನ್ ನಿಮಗೆ ಕರೆಕ್ಟ್ ಆಯಿತು ಅಂದರೆ ಥಿಕ್ನೆಸ್ ಕಡಿಮೆ ಆಗಿಬಿಟ್ಟು ನಿಮಗೆ ಏನಾಗುತ್ತೆ, ಥಿಕ್ನೆಸ್ ಇರುತ್ತೆ ಸರ್ಕ್ಯುಲೇಷನ್ ನಮಗೆ ಬ್ಲಡ್ಗೆ ಹೋಗಬೇಕಲ್ಲ, ನಮ್ಮ ಬ್ರೈನಿಗೆ ಹೋಗಬೇಕಲ್ಲ, ಏನಾಗುತ್ತೆ, ಬ್ಲಡ್ ಹೋಗಬೇಕು. ಬ್ಲಡ್ ಮೂಲಕ ನಮ್ಗೆ ಏನಾಗಬೇಕು, ನ್ಯೂಟ್ರಿಷನ್ ಸಪ್ಲೈ ಆಗಬೇಕು, ನ್ಯೂಟ್ರಿಷನ್ ಜೊತೆಗೆ ಆಕ್ಸಿಜನ್ ಸಪ್ಲೈ ಆಗಬೇಕು. ಇವೆಲ್ಲ ನಮ್ಮ ಏನಾಗುತ್ತೆ, ಬ್ರೈನ್ ಸೆಲ್ಗೆ ಇದೆಲ್ಲ ಬೇಕೇ ಬೇಕು. ಅಲ್ಲಿ ನಮಗೆ ಏನಾಗುತ್ತೆ, ಇದು ಥಿಕ್ನೆಸ್ ಇರೋದ್ರಿಂದ ಬ್ರೈನ್ ಸೆಲ್ಗೆ ಸರಿಯಾಗಿ ಸಪ್ಲೈ ಆಗದ ಇದ್ದಾಗ ಅವರಿಗೆ ತುಂಬ ಪ್ರಾಬ್ಲಮ್ಸ್ ಆಗುತ್ತೆ. ಏನಾಗುತ್ತೆ, ಬ್ರೈನ್ ಹ್ಯಾಮ್ರೇಜ್ ಆಗ್ಬೋದು, ಸ್ಟ್ರೋಕ್ ಆಗುತ್ತೆ, ಕೆಲವರಿಗೆ ಪಾರ್ಕಿನ್ಸನ್ ಅಂತ ಆಗುತ್ತೆ, ಆಮೇಲೆ ಮೆಮೊರಿ ಲಾಸ್ ಆಗ್ತಾ ಹೋಗ್ತದೆ. ಸೊ ಇದು ತುಂಬ ಇದೆ, ಅದ್ರ ಬಗ್ಗೆ ನಾನು ಹೇಳ್ತಾ ಹೋದರೆ. ಸೊ ಹಾಗೆ ಹಾಕೊಂಡು ಇದೇನು ಮಾಡ್ತದ, ಅದನ್ನು ಆ ಒಂದು ಬ್ರೈನ್ ನಮಗೆ ಬ್ರೈನ್ಗೆ ಹೋಗುವಂಥ ಒಂದು ರಕ್ತನಾಳಗಳನ್ನು ಇದು ಸರಿಪಡಿಸ್ತದೆ, ಸರಿ ಮಾಡುತ್ತದೆ. ಆಮೇಲೆ ಸರ್ಕ್ಯುಲೇಷನ್ಗೆ ಇದು ಭಾಳ ಹೆಲ್ಪ್ ಮಾಡುತ್ತೆ. ಆಮೇಲೆ ತಿಕ್ಕನ್ನು ತಿನ್ನಾಗಿ ಮಾಡ್ತದೆ, ಬ್ಲಡ್ ತಿನ್ನಾಗಿ ಮಾಡಿ ಸರ್ಕ್ಯುಲೇಷನ್ಗೆ ಇದು ಹೆಲ್ಪ್ ಮಾಡೋದ್ರಿಂದ ಅದು ಬ್ರೈನ್ ಫಂಕ್ಷನ್ ಸರಿ ಮಾಡುತ್ತದೆ, ಬ್ರೈನ್ ಹೆಲ್ತ್ ಭಾಳ ಚೆನ್ನಾಗಾಗತ್ತೆ. ಅದರಿಂದ ಕಾಗ್ನಿಟಿವ್ ಫಂಕ್ಷನ್ ಅಂತ ಏನು ಕರಿತೀವಿ ನಾವು. It's a very powerful ಆಗಿ ಇದು ಕೆಲಸ ಮಾಡುತ್ತೆ. ಓಕೆ, ಆ ನಂತರ ಓಕೆ, ಇದು ಗೊತ್ತಾಯಿತು. ಇದನ್ನ ಇನ್ನೊಂದು ಎರಡು ಇದೆ ಮುಗಿಸ್ಬಿಡ್ತೀನಿ. ಓಕೆ, ಆಮೇಲೆ ಆ್ಯಂಟಿ ಇನ್ಫ್ಲಾಮೇಟರಿ ಅಂತ ಹೇಳ್ತೀವಿ ನಾವು. ಇದು ಇನ್ಫ್ಲಾಮೇಟರಿ ಅಂದರೆ ಒಂದಕ್ಕೆ ಅಲ್ಲ, ಎಲ್ಲ ಕಡೆಗೆ ಇರುತ್ತೆ. ಇದು ನಮಗೆ ಹಾರ್ಟಿಗೂ ಇರುತ್ತೆ, ಆಮೇಲೆ ಲಂಗ್ಸ್ಗೆ, ನಮ್ಮ ಶ್ವಾಸಕೋಶದಲ್ಲಿ ಸಮಸ್ಯೆ, ಲಿವರಲ್ಲಿ ಸಮಸ್ಯೆ, ಇಂಟೆಸ್ಟೈನಲ್ಲಿ ಸಮಸ್ಯೆ, ಇನ್ಫ್ಲಮೇಷನ್ ಪ್ರಾಬ್ಲಮ್ಸ್ ಎಲ್ಲ ಕಡೆಗೆ ಇರುತ್ತೆ ಇದು. ಆ ಇನ್ಫ್ಲಮೇಷನ್ ಅಂದರೆ ಏನು, ಉರಿ ಊತ, ನೋವುಗಳು, ಬಾವುಗಳು, ಇವೆಲ್ಲ ಗಾಯ, ಇವೆಲ್ಲ ನೋವು, ಪೇಯ್ನ್, ಜಾಯಿಂಟ್ಸಲ್ಲಿ ಪೇಯ್ನ್ಗಳು, ಇವೆಲ್ಲ ಸಿಕ್ಕಾಪಟ್ಟೆ ಇರುತ್ತೆ. ಕಾರಣ ಏನಂತಂದ್ರೆ ಇಷ್ಟೇ, ವೆರಿ ಸಿಂಪಲ್. ನೋಡಿ, ಇನ್ಫ್ಲಮೇಷನ್ ಯಾಕೆ ಬರುತ್ತೆ ಅಂದರೆ ಅದಕ್ಕೆ ತುಂಬ ರೀಸನ್ಸ್ ಇದೆ. ಅದನ್ನು ನಾನು ಒಂದೇ ರೀಸನ್ ಹೇಳ್ತೇನೆ. ಯಾವಾಗ ನಮ್ಮ ಬ್ಲಡ್ ಸರ್ಕ್ಯುಲೇಷನ್ ಆ ಏರಿಯಾದಲ್ಲಿ, ಆ ಜಾಗದಲ್ಲಿ ಕರೆಕ್ಟಾಗಿತ್ತು ಅಂದರೆ ಆ ಇನ್ಫ್ಲಮೇಷನ್ ಎಲ್ಲ ಕ್ಲಿಯರ್ ಆಗುತ್ತೆ. ಇದು ಮಾಡೋದು ಅದೇ. ಈಗೇನು ಗೊತ್ತುಂಟ, ಅರ್ಜುನ ಮಾಡೋದು ಅದೇ. ಈ ಅರ್ಜುನ ಚೂರ್ಣ ಇದೆಯಲ್ಲ, ಆ ಇನ್ಫ್ಲಾಮೇಷನ್ ಅಂದರೆ ಬ್ಲಡ್ ಸರ್ಕ್ಯುಲೇಷನ್ ಕರೆಕ್ಟ್ ಮಾಡೋದ್ರಿಂದ ಆ ಇನ್ಫ್ಲಾಮೇಷನ್ ಏನಾಗುತ್ತೆ, ನಿಧಾನವಾಗಿ ಕ್ಲಿಯರ್ ಆಗ್ತಾ ಹೋಗ್ತದೆ. ಅದರಿಂದ ಆ್ಯಂಟಿ ಇನ್ಫ್ಲಾಮೇಷನ್ ಅಂತ ನಾವು ಕರಿತೀವಿ. ಓಕೆ, ಯಾವುದೇ ಉರಿ ಊತ ಇರ್ಬೋದು, ನೋವು ಇರ್ಬೋದು, ಗಾಯ ಇರ್ಬೋದು, ಅದೆಲ್ಲ ಬಹಳ ನಿಮಗೆ ಗುಡ್ ರಿಸಲ್ಟ್ ತರ್ತದೆ. ಓಕೆ, ಆಮೇಲೆ ಬ್ಲೀಡಿಂಗ್ ಡಿಸಾರ್ಡರ್ ಅಂತ ಹೇಳ್ತೀವಿ. ಓಕೆ, ಬ್ಲೀಡಿಂಗ್ ಡಿಸಾರ್ಡರ್ ಸರಿ, ಬ್ಲೀಡಿಂಗ್ ಇನ್ ಡಿಸಾರ್ಡರ್ ಅದರಲ್ಲಿ ಯಾವ ಥರ ಮಾಡುತ್ತೆ ಅಂದರೆ ಹೇಳ್ತೀನಿ ನಾನು. ಬ್ಲೀಡಿಂಗ್ ಡಿಸಾರ್ಡರ್ ಅಂದರೆ ಒಂದು ನಮಗೇನಾಗುತ್ತೆ, BP ಇರೋದ್ರಿಂದ ಏನಾಗುತ್ತೆ, ಓ ಸಾರಿ, ಇದು ಬ್ಲೀಡಿಂಗ್ ಅಂದರೆ ಕೆಲವರಿಗೆ ಕಫದಲ್ಲಿ ಬ್ಲೀಡಿಂಗ್ ಬರುತ್ತೆ, ಬ್ಲೀಡ್ ಆಗುತ್ತೆ, ಕಫ ಬರುತ್ತಲ್ಲ, ಅದರಲ್ಲಿ ಬ್ಲಡ್ ಕಾಣಿಸುತ್ತೆ, ಭಯ ಪಟ್ಕೊಂಡ್ಬಿಡ್ತಾರೆ ಅಲ್ವಾ. ಕೆಲವರಿಗೆ ಮೂಗಲ್ಲಿ ಬ್ಲೀಡಿಂಗ್ ಆಗುತ್ತೆ, ಮೂಗಲ್ಲಿ, ಓಕೆ, ಅವರಿಗೆ ಏನು ಬರುತ್ತೆ, ನೋಸಲ್ಲಿ ಬ್ಲಡ್ ಬರುತ್ತೆ. ಆವಾಗ ಅದು ಎಕ್ಸಸ್ ಆಫ್ ಹೀಟಿಂದನೂ ಬರುವಂಥ ಚಾನ್ಸಸ್ ಜಾಸ್ತಿ ಇದೆ. ಆಮೇಲೆ ಕೆಲವರಿಗೆ ಇಂಟೆಸ್ಟೈನ್ ಅಂದರೆ ಕರಳಲ್ಲಿ ಹುಣ್ಣಾಗ್ತದಲ್ವಾ, ಅಲ್ಸರ್ ಅಂತ ಆಗ್ತದೆ, ಅಲ್ಸರ್ ಇನ್ನರ್ ಬ್ಲೀಡಿಂಗ್ ಅಂತ ಹೇಳ್ತೀವಿ. ಓಕೆ, ಅದು ಬರುತ್ತೆ, ಅದು ಬರುವಂಥದ್ದು. ಆಮೇಲೆ ಕೆಲವರಿಗೆ ಏನಾಗುತ್ತೆ, ಪೈಲ್ಸಲ್ಲಿ, ಓಕೆ, ಇನ್ನರ್ ಪೈಲ್ಸ್ ಅಂತ ಹೇಳ್ತೀವಿ, ಅದರಲ್ಲಿ ಬ್ಲೀಡಿಂಗ್ ಪೈಲ್ಸ್ ಅಂತ ಬ್ಲೀಡಿಂಗ್ ಆಗ್ತಾ ಇರುತ್ತೆ. ಆಮೇಲೆ ಲೇಡೀಸಲ್ಲಿ ಮಂತ್ಲಿ ಕೋರ್ಸಲ್ಲಿ ಅವ್ರಿಗೇನಾಗುತ್ತೆ, ಕೆಲವು ಒಂದು ಪೀರಿಯಡ್ಸ್ ಒಂದು ಟೈಮಿಂಗ್ ಇರುತ್ತೆ, ಅದು ಟೈಮ್ ಇನ್ ಟೈಮ್ನಲ್ಲಿ ಅದು ಸ್ಟಾಪ್ ಆಗಬೇಕು, ಸ್ಟಾಪ್ ಆಗಲ್ಲ, ಅದು ಕಂಟಿನ್ಯೂ ಇರ್ತದೆ ಕೆಲವರಿಗೆ. ಅದು ಸುತ ಅದರ ಮೇಲೂ ಇದು ಪವರ್ಫುಲ್ ವರ್ಕ್ ಮಾಡುತ್ತೆ. ಯಾವುದು ಈ ಅರ್ಜುನ ಚೂರ್ಣ ಇದೆಯಲ್ಲ, ಇದನ್ನು ನಾವು ಹೇಗೆ ತಗೋಬೇಕಂತ ನಾ ಹೇಳ್ತೀನಿ. ಈ ಚೂರ್ಣ ಬಹಳ ಒಂದು ರಿಸಲ್ಟ್ ತರ್ತದೆ. ಯಾವುದ್ರ ಮೇಲೆ ನಮಗೆ ಗೊತ್ತಾಯ್ತಲ್ಲ, ಈಗ ನಮಗೆ ಕಫದಲ್ಲಿ ಬ್ಲಡ್ ಬೀಳುವಂಥದ್ದು, ಮೂಗಿನಲ್ಲಿ ಬ್ಲಡ್ ಬೀಳುವಂಥದ್ದು, ಪೈಲ್ಸಲ್ಲಿ ರಕ್ತ ಬೀಳುವಂಥದ್ದು, ಆನಂತರ ಮತ್ತೆ ಅಲ್ಸರಲ್ಲಿ ನಮ್ಮ ಹೊಟ್ಟೆಯಲ್ಲಿ ಹುಣ್ಣಾಗೋ ಅಲ್ಸರಲ್ಲಿ ಅವರಿಗೆ ಇನ್ನರ್ ಪೈಲ್ಸ್, ಆ ಇನ್ನರ್ ಬ್ಲೀಡಿಂಗ್ ಅಂತ ಹೇಳ್ತೀವಿ, ಅದರಲ್ಲಿ ಮೂಲವೇದಿಯಲ್ಲಿ ಬ್ಲಡ್ ಹೋಗುವಂಥದ್ದು. ಆ ನಂತರ ಮತ್ತೇನಾಗತ್ತೆ ಅವರಿಗೆ ಬ್ಲೀಡಿಂಗ್ ಪ್ರಾಬ್ಲಮಲ್ಲಿ, ಓಕೆ, ಲೇಡೀಸ್ ಬ್ಲೀಡಿಂಗ್ ಪ್ರಾಬ್ಲಮ್ಸ್, ಬಿಳಿ ಮುಟ್ಟಿನ ತೊಂದರೆ, ಅದನ್ನು ಇದು ಕಂಟ್ರೋಲ್ ಮಾಡುತ್ತೆ. ಸೊ ಪವರ್ಫುಲ್ ಆಗಿ, ಯಾಕಂದ್ರೆ ನಾವು ತುಂಬ ಜನರಿಗೆ ಇದನ್ನು ಕೊಟ್ಟಿದ್ದೀವಿ, ಈಗ ಹಾಕೊಂಡು ಅವರಿಗೆ ತುಂಬ ಗುಡ್ ರಿಸಲ್ಟ್ ಸಿಕ್ಕಿದೆ. ಆಮೇಲೆ ಅಂದರೆ ಆಮೇಲೆ ಜೆಂಟ್ಸಿಗೆ ಯೂರಿಯಾದಲ್ಲಿ ಧಾತು ಹೋಗುವಂಥದ್ದು, ಇದು ತುಂಬ ಪ್ರಾಬ್ಲಮ್ಸ್ ಇದೆ. ತುಂಬ ಜನರಿಗೆ ಹೇಳ್ತಿರ್ತಾರೆ ನಮಗೆ, ಸರ್ ಇದರಲ್ಲಿ ನನಗೆ ಹೀಗೆ ಆಗ್ತಾ ಇದೆ, ವೀಕ್ನೆಸ್ ಭಾಳ ಬಂದ್ಬಿಟ್ಟಿದೆ. ಅದಕ್ಕೆ ನಾವೇನು ಮಾಡ್ತೀವಿ, ಈ ಒಂದು ಅರ್ಜುನ ಅವ್ರಿಗೆ ಏನು ಮಾಡ್ತಾ ಇದ್ದೀವಿ, ಇದನ್ನು ಅವರಿಗೆ ಕರೆಕ್ಟಾಗಿ ಸಜೆಸ್ಟ್ ಮಾಡೋದ್ರಿಂದ ಅವ್ರಿಗೆ ಈ ಒಂದು ಸಮಸ್ಯೆಗಳು ಕರೆಕ್ಟಾಗಿ ಅವರಿಗೆ ಕರೆಕ್ಟಾಗಿದೆ. ಹಾಗೆ ಹಾಕೊಂಡು ಅದರಲ್ಲೂ ಇದು ಬಹಳ ಒಂದು ಗುಡ್ ರಿಸಲ್ಟನ್ನು ಕೊಡುತ್ತದೆ. ಮತ್ತೆ ನೋಡೋಣ. ಆಮೇಲೆ ತುಂಬ ಜನರಿಗೆ ಏನು ಗೊತ್ತುಂಟ, ಈ ಒಂದು ಪಿಗ್ಮೆಂಟೇಷನ್ ಅಂತ ಹೇಳ್ತೀವಿ ನಾವು, ಪಿಗ್ಮೆಂಟೇಷನ್, ಓಕೆ, ಅದ್ರ ಬಗ್ಗೆ ಹೈ ಪಿಗ್ಮೆಂಟೇಷನ್ ಇದನ್ನ ಕಡೆಗೆ ಕೆಲವ್ರಿಗೆ ಏನು ಮಾಡ್ತಾರೆ, ಪಿಗ್ಮೆಂಟೇಷನ್ ಅಂತ ಗೊತ್ತಾಯ್ತಲ್ಲ, ಬಂಗು ಅಂತ ಕರಿತೀವಲ್ಲ ಕನ್ನಡದಲ್ಲಿ, ಆ ಬಂಗು. ಓಕೆ, ಈ ಪಿಗ್ಮೆಂಟೇಷನ್ ಜಾಸ್ತಿ ಇದ್ದಾಗ ಅವ್ರಿಗೆ ಏನಾಗುತ್ತೆ, ತುಂಬ ಕೆಲವರು ಲೇಡೀಸ್ ಎಲ್ಲ ಸ್ವಲ್ಪ ಇರುತ್ತೆ, ಅವ್ರಿಗೆ ಕಣ್ಣು ಕೆಳಗೆ ಇಷ್ಟೆಲ್ಲ ಇರುತ್ತೆ. ಅವರಿಗೆ ಈಗ ತುಂಬ ಜನರಿಗೆ ನಾನು ಇದನ್ನ ರೆಫರ್ ಮಾಡಿದ್ದೀನಿ, ತುಂಬ ಜನರಿಗೆ ಗುಡ್ ರಿಸಲ್ಟ್ ಸಿಕ್ಕಿದೆ ಈ ಪಿಗ್ಮೆಂಟೇಷನ್ ಇದ್ದವರಿಗೆ. ಅವ್ರಿಗೆ ನೋಡಿ, ಪಿಗ್ಮೆಂಟೇಷನ್ ನಾವು ಏನು ಮಾಡ್ತೀವಿ, ಎಷ್ಟು ಕ್ರೀಮ್ಗಳನ್ನು ಬಳಸ್ತೀವಿ, ಸೋಪ್ಗಳನ್ನು ಬಳಸ್ತೀವಿ, ಆದರೂ ಹೋಗೋದಿಲ್ಲ, ಅದು ಕ್ಲಿಯರ್ ಆಗೋದಿಲ್ಲ. ತುಂಬ ಜನ ಏನು ಮಾಡ್ತಾರೆ, ಪಾರ್ಲರ್ಗೆ ಹೋಗಿ ಅದನ್ನು ಮುಚ್ತಾರೆ, ಹೀಗೆ ಅದು ಪ್ಯಾಕ್ ಮಾಡ್ಕೊಂಡು ಮುಚ್ಚಿಬಿಡ್ತಾರೆ ಪಾರ್ಲರಲ್ಲಿ ಅಲ್ವಾ, ಅದು ಮತ್ತು ಸೈಡ್ ಎಫೆಕ್ಟ್ ಇರುತ್ತೆ. ಹಾಗೆ ಹಾಕೊಂಡು, ಯಾಕಂದ್ರೆ ಅವ್ರಿಗೆ ಹೊರಗಡೆ ಹೋಗಬೇಕು, ಕ್ಲಿಯರ್ ಕಾಣಬೇಕು, ಫೇಸಲ್ಲಿ ಎಲ್ಲರಿಗೂ ಬ್ಯೂಟಿ ಆಗಬೇಕು, ಬ್ಯೂಟಿ ಕಾಣಬೇಕು ಅಂತ ಇರುತ್ತೆ. ಬಟ್ ಸಮಸ್ಯೆ ಏನಂತಾರೆ, ಈ ಪಿಗ್ಮೆಂಟೇಷನ್ ಇದು ತುಂಬ ವರ್ಷದಿಂದ ಇರುತ್ತೆ, ಹೋಗೋದಿಲ್ಲ. ಸರಿ ಕೇಳ್ಕೊಳ್ಳಿ, it's very powerful. ಈಗ ಏನು ಮಾಡ್ಬೇಕು ನೀವು, ಈ ಚೂರ್ಣವನ್ನು ಬೆಳಗ್ಗೆ ಮತ್ತು ರಾತ್ರಿ ಏನು ಮಾಡಬೇಕು, ನೀವು ನೀರಿನಲ್ಲಿ ಉಪಯೋಗಿಸಿ, ಹಾಲಿನಲ್ಲಿ ಉಪಯೋಗಿಸಿ, ಅಥವಾ ನಮ್ಮ DXN Virgin coconut ಆಯಿಲಲ್ಲಿ ಅದರಲ್ಲಿ ನೀವು ಉಪಯೋಗಿಸ್ಬೋದು. ಸೊ ಮಿರಾಕಲ್ ರಿಸಲ್ಟ್ ಇದೆ. ಒಳಗಡೆ ಉಪಯೋಗಿಸೋ ಜೊತೆಗೆ ಏನು ಮಾಡ್ಬೇಕಂತ ಹೇಳ್ತೀನಿ. ನೀವು ಫೇಸ್ ಪ್ಯಾಕ್ ಮಾಡ್ಕೋಬೇಕು. ಏನಂತಂದ್ರೆ ಇದನ್ನ ಏನು ಮಾಡಬೇಕು, ನೀರಿನಲ್ಲಿ ಕಲಿಸ್ಬೋದು, ಇಲ್ಲಾಂದ್ರೆ ರೋಸ್ ವಾಟರಲ್ಲಿ ಈ ಒಂದು ನಮ್ಮ ಚೂರ್ಣವನ್ನು ಕಲಸಿ ಫೇಸ್ ಪ್ಯಾಕ್ ಮಾಡಿಕೊಂಡು ಒಂದು 2 ಗಂಟೆ ಬಿಟ್ಬಿಡಿ. ಬಿಟ್ಟು ಆಮೇಲೆ ತೊಳ್ಕೊಂಬಿಡಿ. ಅವಾಗ ಏನಾಗುತ್ತೆ, ನಿಧಾನವಾಗಿ ನಿಮ್ಮ ನೋಡಿ 3 ತಿಂಗಳಲ್ಲಿ ಮಿರಾಕಲ್ ರಿಸಲ್ಟ್ ಬರುತ್ತೆ. 6 ತಿಂಗಳಲ್ಲಂತೂ ಕಂಪ್ಲೀಟ್ ನಿಮಗೆ ಕ್ಲಿಯರ್ ಆಗುತ್ತೆ. ಇಲ್ಲಿ ಕೆಳಗಡೆ ಏನಾಗುತ್ತೆ, ಡಾರ್ಕ್ ಸರ್ಕಲ್ ಅದು ಕ್ಲಿಯರ್ ಆಗುತ್ತೆ, ಪಿಗ್ಮೆಂಟೇಷನ್ ಕ್ಲಿಯರ್ ಆಗುತ್ತೆ, ಪಿಂಪಲ್ಸ್ ಕಲೆ ಇರ್ತವೆ ಅಲ್ವಾ, ಅವು ಕಲೆ ಡಾರ್ಕ್ ಕಲೆಗಳು, ಆ ಕಲೆ ಸುತ್ತ ಇದರಲ್ಲಿ ಕ್ಲಿಯರ್ ಆಗಿಬಿಡುತ್ತೆ. ಫೇಸ್ ಪ್ಯಾಕ್ is powerful. ನೀವು ಮಾಡ್ಬೋದು, ನೀರಲ್ಲಿ ಮಿಕ್ಸ್ ಮಾಡ್ಬೋದು, ಇಲ್ಲಾಂದ್ರೆ ರೋಸ್ ವಾಟರಲ್ಲಿ ಮಿಕ್ಸ್ ಮಾಡಿ ಮಾಡ್ಬೋದು. ಓಕೆ, ಈ ಥರ ನೀವು ಮಾಡೋದ್ರಿಂದ ಏನಾಗುತ್ತೆ, ಕ್ಲಿಯಾರಿಟಿ ಆಗ್ತಾ ಹೋಗ್ತದೆ. ಸೊ ಆದ್ರಿಂದ ಆಮೇಲೆ ಇಲ್ಲಿ ಪಕ್ಕದಲ್ಲಿ ಇಲ್ಲಿ ಕಾಯಿ ಕೊಟ್ಟಿದ್ದಾರೆ, ಇಲ್ಲಿ ನಿಮಗೆ ಕುತ್ತಿಗೆ ಇದೆಯಲ್ಲ, ಕುತ್ತಿಗೆಯಲ್ಲಿ ಒಂದು ಡಾರ್ಕ್ ಸರ್ಕಲ್ ಕಾಣುತ್ತೆ ನೋಡಿ. ಇದರ ಒಂದು ಸಿಂಪ್ಟಮ್ಸ್ ಏನು ಗೊತ್ತ, ತುಂಬಾ ಜನರಿಗೆ ಇರ್ತದೆ ಅಲ್ಲಿ. ಮತ್ತೆ ಈ ಬಗಲಲ್ಲಿ, ಈ ಅಂದ್ರೆ ಶೋಲ್ಡರ್ ಕೆಳಗಡೆ ಬಗಲಲ್ಲಿ ಈ ಒಂದು ಡಾರ್ಕ್ ಸರ್ಕಲ್ ಕಪ್ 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 ಆಗಿರ್ತದೆ, ಈ ತರ ರೌಂಡ್ ಶೇಪ್. ಇದಕ್ಕೆ ಮೇನ್ ಮೀನಿಂಗ್ ಏನಂತಂದ್ರೆ, ಇದಕ್ಕೆ ಬಾಡಿಯಲ್ಲಿ ಒಬೆಸಿಟಿ ಹೆಚ್ಚಾಗ್ತಾ ಇದೆ ಅಂತ, ಅವ್ರಿಗೆ ಅಂದ್ರೆ ಬ್ಯಾಡ್ ಕೊಲೆಸ್ಟ್ರಾಲ್ ಹೆಚ್ಚಾಗ್ತಾ ಇದೆ ಅಂತ ಅರ್ಥ, ಅವ್ರಿಗೆ ಶುಗರ್ ಸಿಂಪ್ಟಮ್ಸ್ ಇದೆ ಅಂತ ಅರ್ಥ. ಹಾಗೆ ಹಾಕೊಂಡು ಅವ್ರು ಏನು ಮಾಡಬೇಕು, ವೆರಿ ಸಿಂಪಲ್, ಈ ಒಂದು ಚೂರ್ಣವನ್ನು ಕಂಟಿನ್ಯೂ ಅವರು ಯೂಸ್ ಮಾಡೋದ್ರಿಂದ ಅವ್ರಿಗೆ ಏನಾಗುತ್ತೆ, ಒಬೆಸಿಟಿ ಕ್ಲಿಯರ್ ಆಗುತ್ತೆ. ಆಮೇಲೆ ಏನಾಗುತ್ತೆ, ಈ ಸರ್ಕಲ್ ಕ್ಲಿಯರ್ ಆಗುತ್ತೆ. ಇದಕ್ಕೆ ಏನು ಮಾಡಬೇಕು, ಈ ಚೂರ್ಣವನ್ನು ನಮ್ಮ ವರ್ಜಿನ್ ಕೊಕೊನಟ್ ಆಯಿಲಲ್ಲಿ ಕಲಿಸ್ಬಿಟ್ಟು ದಿನ ಹಚ್ಬಿಡು. ಬೆಳಗ್ಗೆ ಇದ್ರೆ ಬೆಳಗ್ಗೆ ಹಚ್ಚಿ, ನೈಟ್ ಆದ್ರೆ ನೈಟ್ ಹಚ್ಬೋದು. ನೀವು ಕಲಸಿ ಇಲ್ಲಿ ನಿಮ್ಗೆ ಏನಾಗತ್ತೆ, ಈ ಒಂದು ಈ ಬಗಲಲ್ಲಿ ಕಪ್ಪಾಗಿರುತ್ತೆ, ಅಲ್ಲಿ ಹಚ್ಕೊಳ್ಳಿ. ಆಮೇಲೆ ದಿನಕ್ಕೆ ಒಂದು 2 ಟೈಮ್ ಈ ಚೂರ್ಣವನ್ನು ನೀವು ತಿಂತಾ ಹೋದರೆ ನಿಮ್ಗೆ ಏನಾಗತ್ತೆ, ಮಿರಾಕಲ್ ರಿಸಲ್ಟ್ಸ್ ನಿಮಗೆ ಸಿಗುವಂಥದ್ದು. ಹಾಗಾಕೊಂಡು ಇದು ಬಹಳ ಜನರು ನಂಗೆ ಕೇಳ್ತಿರ್ತಾರೆ, ಸರ್ ಇಲ್ಲಿ ಕುತ್ತಿಗೆಯಲ್ಲಿ ಕಪ್ಪಾಗ್ಬಿಟ್ಟಿದೆ ದಪ್ಪ ದಪ್ಪ. ಅದಕ್ಕೆ ನಾನು ಒಬೆಸಿಟಿ ಮತ್ತು ಶುಗರ್ ಸಿಂಪ್ಟಮ್ಸ್ ಇರುತ್ತೆ. ಅದರಿಂದ ಬೇಗ ಅವರು ಈ ಒಂದು ಪದಾರ್ಥಗಳನ್ನು ತಗೊಳೋದ್ರಿಂದ ಅವ್ರಿಗೆ ಏನಾಗುತ್ತೆ, ಗುಡ್ ರಿಸಲ್ಟ್ ಬರುವಂಥದ್ದು. ಸೊ ಅದರಿಂದ ಇದಕ್ಕೆ ಇನ್ನೂ ನಿಮ್ಗಿದೆ, ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದ್ರೆ ಕಾಲ್ ಮಾಡಿ, ನಾನೆಲ್ಲ ಸಜೆಷನ್ ಮಾಡ್ತೀನಿ ಏನೇನು ತಗೋಬೇಕಂತ. ಎವ್ರಿ ಹಾರ್ಟ್ ಅಂತ ಈಗ ನೋಡಿ, ಇಲ್ಲಿ ಮಕ್ಕಳಿದಾರಲ್ಲ, ಈ ಮಕ್ಕಳಿಗೂ ಅಷ್ಟೇ ಇದೇನು ಮಾಡಬೇಕು, ನಾವು 12 ವರ್ಷದ ಮೇಲ್ಪಟ್ಟ ಮಕ್ಕಳಿಗೆ ದಿನಕ್ಕೆ 1 ಸ್ಪೂನ್ ಕೊಡಿ. ಆನಂತರ ತಂದೆ ತಾಯಿಗಳು ದಿನಕ್ಕೆ 2 ಸ್ಪೂನ್ ತಗೊಳ್ಳಿ. ಹಾಲಲ್ಲಿ ತಗೋಬೋದು, ವರ್ಜಿನ್ ಕೊಕೊನಟ್ ಅಲ್ಲಿ ತಗೋಬೋದು, ನೀರಲ್ಲಿ ತಗೋಬೋದು. ಆಮೇಲೆ ಅಥ್ಲೆಟಿಕ್ಸ್ ಇರ್ತಾರೆ, ಅಥ್ಲೆಟಿಕ್ಸ್ ಸ್ಪೋರ್ಟ್ಸ್ನವರು ಇದನ್ನು ತಗೊಳೋದ್ರಿಂದ ಈಗ ನೋಡಿ ತುಂಬ ನಾನು ಕೇಳ್ತಾ ಇದ್ದೇವೆ ಎಲ್ಲ ಅವರು ಸ್ಪೋರ್ಟ್ಸ್ ಮತ್ತು ಅವರು ಜಿಮ್ಮಲ್ಲಿ ತುಂಬ ಜನರಿಗೆ ಅಟ್ಯಾಕ್ ಆಗ್ತಾ ಇದೆ, ಹಾರ್ಟ್ ಪ್ರಾಬ್ಲಮ್ಸ್ ಆಗ್ತಾ ಇದೆ. ಕಾರಣ ಏನಂದ್ರೆ ಬ್ಲಡ್ ವೆಸಲ್ಸ್ ವೀಕ್ನೆಸ್, ಅದು ಥಿಕ್ನೆಸ್ ಇರೋದ್ರಿಂದ. ಹಾಗಾಕೊಂಡು ಇದನ್ನು ನೀವು ತಗೊಳೋದ್ರಿಂದ ಏನಾಗುತ್ತೆ, ಬ್ಲಡ್ ವೆಸಲ್ಸ್ ಕರೆಕ್ಟ್ ಆಗಿ ನಿಮಗೆ ಸರ್ಕ್ಯುಲೇಷನ್ ಕರೆಕ್ಟ್ ಆಗೋದ್ರಿಂದ ನಿಮಗೆ ಈ ಸಣ್ಣ ಯಂಗ್ ಏಜ್ ಅವರಿಗೆ ಈ ಪ್ರಾಬ್ಲಮ್ ಬರ್ತಾ ಇದೆ, ಇದನ್ನು ನಿಮಗೆ ಕರೆಕ್ಟ್ ಮಾಡಿಬಿಡ್ತದೆ. ಆಮೇಲೆ ಸೀನಿಯರ್ ಸಿಟಿಸನ್ ಅಂದರೆ ಸ್ವಲ್ಪ 60, 70, 80 ಈ ಏಜ್ನವರು ಇದನ್ನು ತಗೊಳೋದ್ರಿಂದ ಇವ್ರಿಗೂ ಅಷ್ಟೇ, ಇವರಿಗೆ ಮಸಲ್ ಸ್ಟ್ರಾಂಗ್ ಮಾಡ್ತದೆ, ಹಾರ್ಟ್ ಪ್ರೊಟೆಕ್ಟರ್, ಹಾರ್ಟನ್ನು ಮಸಲ್ಸ್, ಹಾರ್ಟ್ ಮಸಲ್ಸ್ ಸ್ಟ್ರಾಂಗ್ ಮಾಡ್ತದೆ. ಓಕೆ, ಅದ್ರ ಜೊತೆಗೆ ಅವರಿಗೆ ಬ್ಲಡ್ ಸರ್ಕ್ಯುಲೇಷನ್ ಕರೆಕ್ಟ್ ಮಾಡ್ತದೆ, ಬ್ರೈನ್ಗೆ ಸರಿಯಾಗಿ ಹೋಗುತ್ತೆ ಬ್ಲಡ್ ಸರ್ಕ್ಯುಲೇಷನ್, ಅವ್ರಿಗೇನಾಗುತ್ತೆ ಬ್ರೈನ್ ಫಂಕ್ಷನ್ ಸರಿಯಾಗುತ್ತೆ. ಇವೆಲ್ಲ ಫಂಕ್ಷನ್ಗಳು ಇದು ಸರಿ ಮಾಡ್ತಾ ಹೋಗ್ತದೆ. ಆದ್ದರಿಂದ ನಾನು ಇದ್ರ ಬಗ್ಗೆ ಹೇಳೋದಾದರೆ, ಆಮೇಲೆ ಇದನ್ನು ನೋಡು, ಶುಗರ್ ಮತ್ತು ಹೈಪರ್ ಟೆನ್ಷನ್, ಶುಗರ್ ಮತ್ತು ಹೈಪರ್ ಟೆನ್ಷನ್ ಮತ್ತು ಹಾರ್ಟ್ ಡಿಸೀಸ್ ಇದ್ದವರು ಏನೇನು ಮಾಡ್ಬೇಕಂತ ಹೇಳ್ಬಿಡ್ತೀನಿ. ಇದು ಇವ್ರು ಏನು ಮಾಡ್ಬೇಕಂದ್ರೆ, ಅರ್ಜುನ ತಗೊಳ್ಳಿ, ಇದು ಈಗೇನು ಅದ ಇದ್ರ ಜೊತೆಗೆ ಏನೇನು ತಗೋಬೇಕು, ಅರ್ಜುನ ಚೂರ್ಣ, ಬ್ರಾಹ್ಮಿ ಚೂರ್ಣ, ಅಶ್ವಗಂಧ ಚೂರ್ಣ. ಓಕೆ, ಇವು ಮೂರನ್ನ ಏನು ಮಾಡಬೇಕು, ನೀವು ಮಿಕ್ಸ್ ಮಾಡಿ, ಚೂರ್ಣಗಳನ್ನು ಮಿಕ್ಸ್ ಮಾಡಿ ನೀವು ತಗೊಳೋದ್ರಿಂದ ನಿಮಗೆ ಬೆಸ್ಟ್ ರಿಸಲ್ಟ್ ಇಂದ ಒಂದು ಹೈಪರ್ ಟೆನ್ಷನ್ನಿಂದ ಹೊರಗೆ ಬರ್ಬೋದು, ಹಾರ್ಟ್ ಶುಗರಿಂದ ಹೊರಗೆ ಬರ್ಬೋದು, ಹಾರ್ಟಿಂದ ನಿಮ್ಮ ಹಾರ್ಟ್ ಸಮಸ್ಯೆಯಿಂದನೂ ನೀವು ಹೊರಗೆ ಬರ್ಬೋದು. ಈ ಮೂರನ್ನು ಮಿಕ್ಸ್ ಮಾಡೋದ್ರಿಂದ ಇದು ಬಹಳ ಒಂದು, ಈಗ ನೋಡಿ ಅವರಿಗೆ ಹೈಪರ್ ಟೆನ್ಷನ್ ಇದೆ, ಹಾರ್ಟ್ ಇದೆ, ಹಾರ್ಟಿನ ಸಮಸ್ಯೆ, ಇವೆಲ್ಲ ಈ ಒಂದು ಶುಗರ್ ಇದೆ, ಇವೆಲ್ಲರಿಗೂ ಇದು ಬಹಳ ಒಂದು ಒಳ್ಳೆಯದು. ಆಮೇಲೆ ಕೆಲವರು ವರ್ಜಿನ್ ಕೊಕೊನಟ್ ಆಯಿಲ್ ತೊಗೊಂಡ್ರೆ ಇನ್ನೂ ಮತ್ತೆ ಒಳ್ಳೆಯದು, ತೊಗೋಬೋದು. ಆಮೇಲೆ ಇದು ಸರ್ ಕೆಲವರೆಲ್ಲ ಹೇಗೆ ತೊಗೋಬೋದು ಅಂತ, ಕೆಲವರು ಮಿಲ್ಕಲ್ಲಿ ಹೇಗೆ ತೊಗೋಬೋದು. ಮಿಲ್ಕ್ 40 ನೋಡಿ, ಇದು ಒಂದು 100 ml ನೀರು, 40 ml ಹಾಲು ಮಿಕ್ಸ್ ಮಾಡಿ, ಆಮೇಲೆ ಅರ್ಜುನ ಚೂರ್ಣವನ್ನು ಅದರಲ್ಲಿ ಮಿಕ್ಸ್ ಮಾಡಿ, ಅದನ್ನು ಏನು ಮಾಡಬೇಕು, ಮತ್ತೆ 140 ml ಆಗುತ್ತೆ ಎರಡು ಮಿಕ್ಸ್ ಮಾಡಿದಾಗ. ಆವಾಗ ಎಷ್ಟು ಬರಬೇಕದು, ಮತ್ತೆ 40 mlಗೆ ಬರಬೇಕು. 40 ml ಬರುವಷ್ಟು ಕುದಿಸಿದ ನಂತರ ಇದನ್ನು ಸೋಸಿ ನೀವು ಕುಡಿಯೋದ್ರಿಂದ ನಿಮಗೆ ಹಾರ್ಟು, ಆಮೇಲೆ ನಿಮಗೆ ಹಾರ್ಟಿನ ಸಮಸ್ಯೆ ಇದ್ದವ್ರಿಗೆ, ಶುಗರ್ ಸಮಸ್ಯೆ, ಒಬೆಸಿಟಿ ಇದ್ದವ್ರಿಗೆ ಇದು ಬಹಳ ಮಿರಾಕಲ್ ಇದೆ. ಸರ್ ನಮಗೆ ಹಾಲು ಬೇಡ ಸರ್ ಅಂದ್ರೆ ವರ್ಜಿನ್ ಕೊಕೊನಟ್ ತೊಗೋಬೋದು. ವರ್ಜಿನ್ ಕೊಕೊನಟ್ ಅದು ಸರ್ ನಮಗೆ ಅದು ಸ್ವಲ್ಪ ನೀರಲ್ಲಿ ತೊಗೋಬೋದಾ? ಡೆಫಿನೆಟ್ಲಿ ತೊಗೋಬೋದು, ನೀರಲ್ಲಿ ತೊಗೋಬೋದು, ಏನು ತೊಂದರೆ ಇಲ್ಲ. ಸೊ ಹಾಗೆ ಹಾಕೊಂಡು ಇದು ನಾನು ಇಲ್ಲಿವರೆಗೆ ಯಾಕೆ ನಿಮ್ಗೆ ಇದರ ಹೇಳ್ತಿದ್ದೀನಿ ಅಂದರೆ, ಈಗ ನಾವು ಏನು ಮಾಡ್ಬೇಕಂದ್ರೆ, ನಾವು ಆಹಾರದ ಮನೆಯಲ್ಲಿ ಒಳ್ಳೆ ಊಟ ಸಿಗ್ಬೋದು, ಹೊರಗಡೆ ನಮಗೆ ಒಳ್ಳೆ ಊಟ ಸಿಗೋದಿಲ್ಲ. ಆಯಿಲ್ ಬೇರೆ, ನಾವು ತುಂಬ ಆಯಿಲಿಂದ ನಮಗೆ ಬರುವಂಥದ್ದು ಎಲ್ಲ ಕಾಯಿಲೆಗಳು, ಸಿಕ್ಕಾಪಟ್ಟೆ ಆಯಿಲ್, ಬೇರೆ ಬೇರೆ ಆಯಿಲನ್ನು ಯೂಸ್ ಮಾಡೋದ್ರಿಂದ ಹಾರ್ಟ್ ಡಿಸೀಸ್. ಸೊ ಹಾಗಾಕೊಂಡು heart protect is very important. ಏನು ನೋಡಿ, ಎಷ್ಟು ಆಸ್ತಿ ಇದೆ, ಏನು ಬೇಕಾದ್ರೂ ಇದೆ ಅವರಲ್ಲಿ, ಅದಕ್ಕೂ ಕೊರತೆ ಇಲ್ಲ. ಬಟ್ ಏನಾಗಿದೆ, ಯಾವ ಸಡನ್ಲಿ ಅಟ್ಯಾಕ್ ಆಗುತ್ತೆ, ಏನಾಗುತ್ತೆ ಅಂತ ಹೇಳಲಿಕ್ಕಾಗೋದಿಲ್ಲ. ಅದರಿಂದ ಭಾಳ ಕೇರ್ಫುಲ್ ಆಗಿರಿ. ಯಾಕೆಂತಂದರೆ ಇಂಥ ಒಂದು ಪ್ರಾಡಕ್ಟ್, ಅದ್ಭುತ ಪ್ರಾಡಕ್ಟ್ ಇವನ್ನ ಸರ್ ಇದು ಕಾಯಿಲೆ ಇದ್ದವರು ಯೂಸ್ ಮಾಡಬೇಕಾ, ಯಾರು ಯೂಸ್ ಮಾಡ್ಬೇಕಂತ? ಓಕೆ, ಅದ್ರ ಬಗ್ಗೆ ಸ್ವಲ್ಪ ಹೇಳ್ಬಿಡ್ತೀನಿ. ಇದು ನೋಡಿ, ಇದು ಒಂದು ಏನು ಗೊತ್ತುಂಟ, ಇದು ಒಂದು ನಾವು ದಿನನಿತ್ಯ ಈಗ ನೋಡಿ ನಮ್ಮ ಮನೆಯಲ್ಲಿ ಏನೇನು ಹೇಗೆ ಈ ಕೊತ್ತಂಬರಿ ನಾವು ತಿಂತೀವಲ್ಲ, ಕೊತ್ತಂಬರಿ, ಸೊಪ್ಪು, ಮೆಂತೆ ಎಲ್ಲ ಇವನ್ನ. ಆಮೇಲೆ ನಾವು ಏನು ಮಾಡ್ತೀವಿ, ದಿನನಿತ್ಯ ನಾವು ಜೀರಿಗೆ, ಗಸಗಸೆ ಎಲ್ಲ ನಾವು ಆ ಅಡುಗೆಗೆಲ್ಲ ಬಳಸ್ತೇವಲ್ಲ, ದಿನನಿತ್ಯ ತಿಂತೀವಲ್ವ, ದಿನನಿತ್ಯ. ಇದು ಹಾಗೆ, ಇದು ಈ ಚೂರ್ಣ ಇದೆಯಲ್ಲ, ದಿನನಿತ್ಯ ತಿನ್ನೋದ್ರಿಂದ ನಾವು ಹಾರ್ಟು, BP, obesity, ಮತ್ತೆ ಈ ಶುಗರು ಇವುಗಳಿಂದ ರಕ್ಷಣೆ ಮಾಡಲಿಕ್ಕೆ ಇದನ್ನ ತಿನ್ಬೇಕು. ಫಸ್ಟ್ ಪ್ರಿವೆನ್ಷನ್ ಆಗಿ ತಗೋಬೇಕು.
ಬಂದವ್ರು ಏನು ಮಾಡಬೇಕು? ನಿಮ್ಮ ಮೆಡಿಸಿನ್ ಜೊತೆಗೆ ತಗೋಬೇಕು. ನಿಮ್ಮ ಮೆಡಿಸಿನ್ಸ್ ಏನಿದೆ ನಿಮಗೆ ಡಾಕ್ಟರ್ ಆಯುರ್ವೇದ, ಹೋಮ, ಸಿದ್ಧ, ಯುನಾನಿ, ಅಲೋಪತಿ, ಈ ಮೆಡಿಸಿನ್ಸ್ ನಿಮ್ಗೆ ಏನು ಪ್ರಿಸ್ಕ್ರೈಬ್ ಮಾಡಿದ್ದಾರೆ ಡಾಕ್ಟ್ರು, ಅದರ ಜೊತೆಗೆ ನೀವು ಒಂದು ಅರ್ಧ ಗಂಟೆ ಫರಕಲ್ಲಿ ನಮ್ಮದು ಅದು ತಗೊಳ್ಳಿ. ಓಕೆ, ಇದು ಊಟ ಇದ್ದಂಗೆ ಅಷ್ಟೇ, ಇದು ಸಪ್ಲಿಮೆಂಟ್ರಿ ಅಷ್ಟೇ. ಇದು ನೀವು ತಗೊಳೋದ್ರಿಂದ ನಿಮ್ಗೆ ಯಾವ ಸೈಡ್ ಇಫೆಕ್ಟ್ ಇರೋದಿಲ್ಲ. ಅದರಿಂದ ಗುಡ್ ಹೆಲ್ತ್ ನಿಮಗೆ ಸಿಗುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಿಮಗೆ ಯಾವುದೇ ಸಮಸ್ಯೆ ಇದ್ದರೂ ನಮ್ಮಲ್ಲಿ ಡಿಸ್ಕ್ರಿಪ್ಷನಲ್ಲಿ ನನ್ನ ಫೋನ್ ನಂಬರ್ ಇರುತ್ತೆ. ಓಕೆ, ಡಾಕ್ಟರ್ ನೀಲೇಶ್ ಸೊ ನಂಬರ್ ಇರುತ್ತೆ. ನಿಮ್ಗೆ ಏನೇ ಏನೇ ಪ್ರಾಬ್ಲಮ್ಸ್ ಇದ್ದರೂ ಎನಿ ಟೈಮ್ ನಿಮಗೆ ಫೋನ್ ಮಾಡಿ, ನಿಮಗೆ ನಿಮ್ಮ ಸಜೆಷನ್ ಕೊಡ್ತೀನಿ, ಆ ಥರ ತಗೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. Thank you, thank you very much.